ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕಿನ ಮಾಗುಂಡಿ ಗ್ರಾಮ ಪಂಚಾಯಿತಿ ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ಸಾಲಿನ ಎರಡನೇ ಸುತ್ತಿನ ವಾರ್ಡ್ ಸಭೆ ಮಹಲ್ಗೋಡ್ ಗ್ರಾಮದಲ್ಲಿ ನಡೆಯಿತು. ಗ್ರಾಮಗಳ ವಿವಿಧ ಸಮಸ್ಯೆಯ ಬಗ್ಗೆ ಚರ್ಚಿಸಿದ್ದು, ಗ್ರಾಮಸ್ಥರು ರಸ್ತೆ, ಚರಂಡಿ, ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಚರ್ಚಿಸಲಾಯಿತು. ಅದೇ ರೀತಿ ಸರ್ವೆ ನಂಬರ್ ನಲವತ್ತೇಳರ ನಿವೇಶನ ರೈತರ ಸಮಸ್ಯೆ ವಿಚಾರವಾಗಿ ಮಹಲ್ಗೋಡ್ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಸಮ್ಮುಖದಲ್ಲಿ ಪ್ರಸ್ತಾವನೆ ಇಟ್ಟರು. ಗ್ರಾಮಗಳಲ್ಲಿ ಬಹುತೇಕ ಬಡ ಕೂಲಿ ಕಾರ್ಮಿಕರಿಗೆ ಸೂರು ಕಟ್ಟಿಕೊಳ್ಳುವುದಕ್ಕೆ ನಿವೇಶನ ಇಲ್ಲದ ವಿಚಾರವಾಗಿ ಮಹಲ್ಗೋಡ್ ಗ್ರಾಮಸ್ಥರು ಮಾತನಾಡಿದರು. ಅದೇ ರೀತಿ ಪ್ರತಿಕ್ರಿಯೆ ನೀಡಿದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಅಬ್ದುಲ್ ಲತೀಫ್, ಸರ್ವೆ ನಂಬರ್ ನಲವತ್ತೇಳರ ಸಮಸ್ಯೆ ಕುರಿತು ಸೆಕ್ಷನ್ ನಾಲ್ಕು ಇರುವುದರಿಂದ ನಿವೇಶನ ನೀಡುವುದಕ್ಕೆ ಆಗುವುದಿಲ್ಲ. ಸೆಕ್ಷನ್ ನಾಲ್ಕು ಇರುವುದರಿಂದ ಶಾಸಕರೊಂದಿಗೆ ಮಾತನಾಡುವುದಾಗಿ ಈ ಸಂದರ್ಭದಲ್ಲಿ ತಿಳಿಸಿದರು. ಅದೇ ರೀತಿ ಈ ಸಭೆಯಲ್ಲಿ ಉಪಸ್ಥಿತರಿದ್ದ ಸದಸ್ಯರಾದ ಎಂಎಲ್ ಸುಬ್ಬೇಗೌಡ ಹಾಗೂ ಪ್ರಮೀಳಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರಾದ ಪಲ್ಲವಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಬ್ದುಲ್ ಲತೀಫ್, ಸದಸ್ಯರಾದ ವೀಣಾ, ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಾದ ಪ್ರಸನ್ನಕುಮಾರ್ ಉಪಸ್ಥಿತರಿದ್ದರು.
ಅಂತೇಳಿ ಮಾಡಿದ್ದಾರೆ. ಸರ್ಕಾರದಿಂದ ಮಾಡಿರುವಂಥ, ಅಂದರೆ ಅರಣ್ಯ ಕಾಯ್ದೆಯಲ್ಲಿ ಬಂದಿರುವಂಥ ತಿದ್ದುಪಡಿ. ಆ ತಿದ್ದುಪಡಿನ ಮತ್ತೆ ರೀ ತಿದ್ದುಪಡಿ ಮಾಡಲಿಕ್ಕೆ ಆಗೋವರೆಗೆ ನಮ್ಮದೇನು, ನಮ್ಮದು ಮಾತ್ರ ಅಲ್ಲ, ಈ ಸೈಟಿಂಗು ಅಂತಲ್ಲ, ಈಗ ನಿಮ್ಮ ಸರ್ವೆ ನಂಬರ್ ಇಪ್ಪತ್ತೊಂದು ಇರ್ಬೋದು ಅಥವಾ ತಂಗಳ ಮನೆಯಲ್ಲಿ ಇಪ್ಪತ್ತು ಇರ್ಬೋದು, ಇದೆಲ್ಲ ಯಾವುದೂ ಕೂಡ ಅರಣ್ಯದಿಂದ ಹೊರತುಪಡಿಸಿ ಆಗಲಿಕ್ಕೆ ಅವಕಾಶಗಳು ಇಲ್ಲ. ಸರ್ಕಾರದ ಮಟ್ಟದಲ್ಲಿ ತೀರ್ಮಾನ ಆಗಿ ಅದನ್ನು ಇದು ಸೆಕ್ಷನ್
ಹೌದು. ಎಲ್ಲ ಆಗಿ ಎಲ್ಲ ಆಗಿ ಬಂದಿತ್ತಲ್ಲ, ಪೇಪರ್ ಸ್ಟೇಟ್ಮೆಂಟ್ ಕೂಡ ಬಂದಿತ್ತು.
ಇಲ್ಲ, ಆಗಿಲ್ಲ.
ಅಲ್ಲಿಗೆ ಹಾ ಅಂಬೇಡ್ಕರ್ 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 ಭವನಕ್ಕೆಲ್ಲ ಸ್ಥಳ ಮಾ- ಮಾ- ಎಲ್ಲ ಮಹಾಜರೆಲ್ಲ ರೆಡಿ ಆಗಿದೆ.
ಸ್ಕೆಚ್ ಆಗಿದೆ, ಬೌಂಡ್ರಿ ಮಾಡಿದ್ರು ಅಂಬೇಡ್ಕರ್ ಭವನಕ್ಕೆ.
ಯಾವ್ದು?
ಅಲ್ಲಿ ಅದೇ ಏರಿಯಾದಲ್ಲಿ
ಬೋರ್ಡ್ ಎಲ್ಲ ನಿಲ್ಸಿದ್ದಾರೆ, ಸುತ್ತ ಟ್ರೆಂಚ್ ಹೊಡೆದಿದ್ದಾರೆ,
ಎಲ್ಲ ಬೋರ್ಡ್ ಹಾಕಿದ್ದಾರೆ.
ಸ್ವಾಮಿ, ನಾವು ಕೂಡ ಪ್ರತಿ ಅಲ್ಲಿರುವಂಥ ಪ್ರತಿ ಒಂದು ಮೂವತ್ತು ಸೆಂಟಿಮೀಟರ್ಗಿಂತ ಹೆಚ್ಚಿರುವಂಥ ಮರಗಳಿಗೆ ಪ್ರತಿ ಮನೆಯ ಬುಡಕ್ಕೆ ಹೋಗಿ ನಂಬರ್ ಹಾಕಿ ಐನೂರ ಇಪ್ಪತ್ತೈದು ಮರ ಇದಾವೆ ಅಂತೇಳಿ ರಿಪೋರ್ಟ್ ಕೊಟ್ಟವರು ನಾವಿದ್ದೀವಿ, ಹೋಗಿದ್ದೀವಿ.
ಸಾವಿರದ ಬಿಟ್ಟಿದ್ದು.
ಆ ಮರಗಳನ್ನು ತೆರವು ಮಾಡಲಿಕ್ಕೆ ಆಗೋದಿಲ್ಲ, ಅವ್ರು ಫಾರೆಸ್ಟ್ ತೆರವು ಮಾಡಲ್ಲ.
ಎಲ್ಲ ಮನೆಗಳಿಗೆ ಬಂದ್ವಿ.
ಆ ಪ್ರಯತ್ನ ನಾವು ಕಡೂರಿಗೆ ಎಲ್ಲ ಮೆಂಬರ್ಗಳು ಹೋಗಿದ್ದೀವಿ, ಪ್ರಯತ್ನ ಮಾಡಿದ್ದೀವಿ, ಎಲ್ಲದೂ ಪ್ರಯತ್ನ ಮಾಡಿ ಕೊನೆ ಕೈ ಸೋತು ಕೈ ಮುಗಿದು ಸುಮ್ಮನೆ.
ಬಾಂಧಲ್ಲಿ ಹಾಕಿದ್ದೇವೆ, ಹೋಗಿ ಎಲ್ಲ ಮಾಡಿದ್ದೀವಿ. ವೆಸ್ಟ್ ಅಂತ ನಿವೇಶನ
ಸರ್ಕಾರದ ಮಟ್ಟದಲ್ಲಿ ಆಗಬೇಕು,
ಈಗ ನಾವು
ಇರ್ಬೋದು.
ನಮ್ಮ ಅವಧಿಯಲ್ಲಿ ಆಗ್ಲಿಕ್ಕಿಲ್ಲ, ಮೋಸ್ಟ್ಲಿ ಮುಂದಿನ ಅವಧಿಯಲ್ಲಿ ಆಗ್ಬೋದು.
ಈಗ ನಾವು ಜನಗಳ
ಈಗ ಫಿಫ್ಟಿ ತ್ರೀ
ನೋಡಿ, ಅದಕ್ಕೆ ಸಂಬಂಧಪಟ್ಟಂತೆ ಅವ್ರ ಹತ್ರ ಕೇಳಿ ಅಲ್ಲ, ಕಮಿಟಿ ರಚನೆ ಆಗಿದೆಯಾ?
ಫಿಫ್ಟಿ ಸೆವೆನ್ ನಡೀತಾ ಉಂಟಾ?
ಇಲ್ಲಿ ಮಾಗುಂಡಿಗೆ ಸಂಬಂಧಪಟ್ಟಂತೆ ಶೇಖ್ ಅಬ್ದುಲ್ಲಾ ಅವರು ಆ ಸಮಿತಿಯಲ್ಲಿ ಸದಸ್ಯರಾಗಿದ್ದಾರೆ.
ಅಂದ್ರೆ ಮೊನ್ನೆ ಮರ ಬಿತ್ತು, ಅದು ವೈಫಲ್ಯ.
ಹೇಳಿ, ನಿಮ್ಮ ಒಂದು ಅಧಿಕಾರದಲ್ಲೇ ಅವರು ಬಂದು ಹೇಳಿಕೆ ಕೊಟ್ಟು ಮಾಡಿದ್ರು. ಈಗ ನಾವು ನಾವು ಅಂಬೇಡ್ಕರ್, ಈಗ ನಾವು ಭೀಮ್ ಆರ್ಮಿಯಿಂದ ಹೋಗಿ ಆ, ತರೀಕೆರೆಯಿಂದೆಲ್ಲ ಬಂದಿದ್ರು. ಅದೆಲ್ಲ ನೋಡಿ, ಸ್ಥಳನೆಲ್ಲ ನೋಡಿ ಅಲ್ಲಿ ಒಂದು ಅಂಬೇಡ್ಕರ್ ಭವನ ಮಾಡೋಣ ಅಂತ ಹೇಳಿ ಈಗ ಸೆಕ್ಷನ್ ಫೋರ್ ಜಾರಿ ಇದೆ ಅಂತ ಹೇಳಿದರೆ ಇದಕ್ಕೆ ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ನಮಗೆ. ಹ್ಞೂ ಏನು ವೈಫಲ್ಯ ಆಗಿದೆ ಇದು. ಜನಗಳಿಗೆ ಕೆಲವರಿಗೆ ಮನೆಯೇ ಇಲ್ಲ, ಮನೆ ಮಾಡ್ಬೇಕಂತ ನಿಂತಿದ್ದರು.
ವೈಫಲ್ಯ
ಅದರಲ್ಲಿ ಒಂದು ಸಮುದಾಯ ಭವನ ಬೆ- ಕೊಡ್ತೀವಿ ಅಂತೇಳಿ ಕೊಟ್ಟಾಗಿತ್ತು, ಮಾಡೋಕೆ ರೆಡಿ ಆಗಿತ್ತು ಐದು ಲಕ್ಷದ. ಹ್ಞೂ ಇದಕ್ಕೆ ಏನಂತ ಹೇಳೋದು? ಯಾರನ್ನ ಯಾರನ್ನ ಕೇಳೋದು ನಾವು?
ಅಲ್ಲ, ಇರೋದು ನಮ್ಮ ಅಲ್ಲಲ್ಲ, ಹೇಳಿದ್ವಲ್ಲ.
ಹಿಂದಿನ ಹಿಂದಿನ ಸರ್ಕಾರದಲ್ಲಿ ಅವರೇ ಇದ್ದು ಅವರೇನೆ ಹೇಳಿದ್ದು, ಅವರೇನೆ ಹೇಳಿದ್ದು.
ಹೌದು, ಬಟ್ ಇದು ಪ್ರಶ್ನೆ ಇದು ಪ್ರಶ್ನೆ ನಾವು ಮಾಗುಂಡಿ ಮಾಗುಂಡಿ ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟ ಪ್ರಶ್ನೆ.
ಈಗ ಈಗ ಅವತ್ತು
ಸರ್ಕಾರ, ಇಡೀ ಕರ್ನಾಟಕ ರಾಜ್ಯದ.
ಅಲ್ಲಲ್ಲ, ಈ ಐದು ಎಕರೆ ಜಾಗ ಮಾಗುಂಡಿಗೆ ಸಂಬಂಧಪಟ್ಟಿದ್ದು ಮಾತ್ರ.
ಅಲ್ಲ, ನೋಡಿ ಮಾಡ್ಲಿ ಮಾಡ್ಲಿಲ್ಲ
ಈ ಐದು ಎಕರೆ ವಿಷಯ
ಹೌದು, ಇದಕ್ಕೆ ಇದನ್ನೇ ನಾನು ಹೇಳಿ ಸೆಕ್ಷನ್ ಫೋರ್ ಅನ್ನೋದು ಬರೀ ಐದು ಎಕರೆಗೆ ಮಾತ್ರ ಸಂಬಂಧಪಟ್ಟ ಸೀಮಿತ ಆಗಿಲ್ಲ.
ಅಲ್ಲಲ್ಲ, ಇದಕ್ಕೆ ಇರ್ಲಿಲ್ಲ. ಇದು ಅವತ್ತು ಹೇಳಿಕೆ ಕೊಡುವಾಗ ಇರ್ಲಿಲ್ಲ, ಸೆಕ್ಷನ್ ಫೋರ್ ವಿಷಯ ಬಂದಿರ್ಲಿಲ್ಲ ಅವತ್ತು.
ಬಂದಿದೆ ಅಲ್ಲ, ಫೈಲಲ್ಲಿ ಇದೆಯಲ್ಲ, ನಾನು ತೋರಿಸ್ತೀನಲ್ಲ.
ಅಲ್ಲ, ಅವತ್ತು ಬಂದಿರ್ಲಿಲ್ಲ.
ಅವತ್ತೇ ಇತ್ತು, ಅವತ್ತೇ ಇತ್ತು. ಯಾಕೆ ಇತ್ತು? ನೀವು ನೋಡಿಲ್ಲ ಅಷ್ಟೇ.
ಇದ್ಮೇಲೆ ಮತ್ತೆ ಸರ್ವೆ ಎಲ್ಲ ಮಾಡಿ ಅಷ್ಟೆಲ್ಲ ಆರ್ಡರ್ ಎಲ್ಲ ಪಾಸ್ ಮಾಡಿದೆ ಯಾಕೆ ಮತ್ತೆ?
ತೋರಿಸ್ತೀನಲ್ಲ, ನಾಳೆ ಬನ್ನಿ ಗ್ರಾಮ ಸಭೆ, ನಾನು ತೋರಿಸ್ತೀನಿ, ಫೈಲ್ ತೋರಿಸ್ತೀನಿ.
ಈಗ ಹಂಗಾರೆ ಈಗ ಮನೆಗಳಿದ್ದವ್ರಿಗೆ ಏನ್ ಮಾಡ್ತೀರಿ?
ಅಧಿಕಾರಿಗಳು ಬರುತ್ತೆ.
ನಿವೇಶನ ರೈತರಿಗೆ ಏನ್ ಮಾಡ್ತೀರಿ?
ಈಗ ಕಾಯ್ತಾ ಕೂತಿದ್ದಾರೆ, ಜಾಗಕ್ಕೆ ಪಕ್ಷಿತರ ಮನೆಗಳನ್ನ ಕೊಡ್ತಾರಂತ ಕಾಯ್ತಿದ್ದಾರೆ ಜನ.
ಬಾಡಿಗೆ ಮನೇಲಿದ್ದಾರೆ ನಿವೇಶನ ರೈತರಿಗೆ ನೀವು ಪಂಚಾಯತ್ನಿಂದ ಏನ್ ಮಾಡ್ತೀರಿ?
ನಮಗೂ ಆಸೆ ಇದೆ ಜಾಗ ಮನೆ ಕೊಡ್ಬೇಕಂತ.
ಈಗ ಜನ ದಂಗೆ ಹೇಳ್ತಾರೆ, ದಂಗೆ. ಈಗ ನೋಡಿ, ಅವನ ಮನೆ ಎಲ್ಲ ತಂದಾಕ್ಬಿಟ್ಟಿದ್ದಾನೆ, ಕಲ್ಲು ಎಲ್ಲ. ಮನೆ ಯಾವ ಕೊಡ್ತೀರ ಕಾಯಿ ಕಟ್ಟಕ್ ರೆಡಿ ಆಗಿದ್ದಾರೆ.
ಇಲ್ಲ, ಅದು ಅದು ಬೇರೆ ಪ್ರಶ್ನೆ.
ಅಲ್ಲ, ಬೇರೆ ಪ್ರಶ್ನೆ
ಅಲ್ಲಲ್ಲ,
ಅದು ನಿವೇಶನ ಬೇರೆ, ಇದು
ಯಾವ್ದಾಗ್ಲಿ,
ಈಗ ನಮ್ಮ ಗ್ರಾಮದವರಿಗೆ ನಿವೇಶನ ರೈತರಿಗೆ ನೀವು ಏನ್ ಮಾಡ್ತೀರಿ ಹಂಗಾರೆ?
ಐದು ಎಕರೆದು ಬೇರೆ. ಏನ್ ನಾವು ಅದೇ ಹೇಳಿದ್ವಲ್ಲ,
ನೀವು ಅವ್ರಿಗೆ ಎಲ್ಲಿ ಜಾಗ ಹುಡುಕ್ತೀರಿ? ಯಾವ ಯಾವ ಮತ್ತೆ ಬೇರೆ ಏನ್ ಪ್ಲಾನ್ ಹಾಕಿದ್ರಿ ಈಗ?
ಬೇರೆ ಏನಾದ್ರು ಪ್ಲಾನ್ ಇದೆಯಾ?
ಆಪ್ಷನ್ ಏನಾರು ಉಂಟಾ?
ಬೇರೆ ಎಲ್ಲೂ ಇಲ್ಲ.
ಮತ್ತೆ ಹಾಗಾದ್ರೆ ನೀವು ನಿವೇಶನ ರೈತರಿಗೆ ಬಾಡಿಗೆಯಲ್ಲಿ ಇದ್ದರೆ ಹಾಗೆ ಬರ್ತಾರೆ, ಎಸ್ಟೇಟಲ್ಲೇ ಇರಬೇಕು, ಓಟ್ ಮಾತ್ರ ನಾವು ತಗೊಳಕ್ ಹೋಗ್ಬೇಕು ಹೋಗುವಾಗ ಕೇಳಕ್ಕೆ.
ನಾವು ಯಾರು ಕೇಳೋದು?
ಬಾಡಿಗೆದಾರನ ಏನ್ ಮಾಡೋದು? ಬಾಡಿಗೆಯಲ್ಲಿ ಇದ್ದಾರೆ ಇದ್ದಾರೆ, ಮೂರು ನಾಲ್ಕು ಮಕ್ಕಳಿದ್ದಾರೆ ಇದ್ದಾರೆ, ಅವ್ರಿಗೆ ಸೈಟ್ ಇಲ್ಲ. ಬೇರೆ ಏನಾದ್ರು ಆಪ್ಷನ್ ಮಾಡ್ತೀರಾ?
ಇಲ್ಲ, ನಮ್ಮ ಹತ್ರ ಅವಕಾಶ ಇಲ್ಲ.
ಜಾಗ ಹುಡುಕ್ಬೇಕಲ್ಲ, ಯಾರು ಕೊಡೋರು ಇದ್ರೆ ತಗೊಳ್ಬೇಕು, ಇಲ್ಲ ಇದಕ್ಕೆ
ಸರ್ಕಾರ ಇದು ಹುಡುಕಿ ಕೊಡಿ ನೋಡೋಣ.
ತಗೊಳ್ತೀರಾ?
ಹಾ ಆಯ್ತು, ಸರ್ಕಾರ, ನಾವಲ್ಲ, ಸರ್ಕಾರ ಪ್ರಸ್ತಾವನೆ ಕಳಿಸ್ಬೋದು.
ಏನು
ಓಟ್ ಕೆಲಸ ಮಾಡ್ಬೇಕು.
ನೋಡಿ ಮತ್ತೆ ಮನೆಯನ್ನೇ ಹಾ ತಗೊಳ್ಬೇಕು, ಹುಡುಕ್ಬೇಕು ಎಲ್ಲರೂ.
ಯಾರು ಕೊಡ್ತಾರೆ ರವಿ? ಯಾರು ಕೊಡ್ತಾರೆ?
ಈಗ ಮತ್ತೆ ಬೇಕಲ್ಲ ರೈತರುಗಳ ಮಕ್ಕಳಿಗೆ, ಮುಂದಿನ ಪೀಳಿಗೆ
ಮಾತ್ ಈಗ ಹೇಳೋದಾದ್ರೆ ಗೋಮಾಳ ಜಾಗನೇ ಇದೆ ಮಾಗುಂಡಿಯಲ್ಲಿ, ಹೌದಾ?
ಮಾಗುಂಡಲ್ಲಿದೆ, ಮಾಗುಂಡಲ್ಲಿದೆ ಗೋಮಾಳ ಜಾಗ.
ಎಲ್ಲದೂ ಗೊತ್ತಿದೆ, ನಾವು ಮಾತಾಡಂಗಿಲ್ಲ
ಆಸ್ಟ್ರೇಲಿಯಾ
ಬಿಡ್ಸಾರ ಬಿಡ್ಸಾರ
ಅಷ್ಟೇ,
ಆಸ್ಟ್ರೇಲಿಯಾ ಬಿಟ್ಟು ಜಾಗ ಉಂಟು ನಮಗ್.
ಗೋಮಾಳ ಬಿಡ್ಸಾರ ಮತ್ತೆಂತ
ಗೋಮಾಳ ಜಾಗ ಎಲ್ಲಿ
ಅಷ್ಟೇ. ಏಯ್, ಗೋಮಾಳ ಜಾಗ ಬಿಟ್ಟಿದ್ದಾರೆ.
ಆಯ್ತಾ? ನಾವ್ ಎಷ್ಟು ಮಾತಾಡಿದ್ರು ಅಷ್ಟೇ.
ಈ ಮಕ್ಕಳಿಗೆ ಇವ್ರಿಗೆ ಇವ್ರಿಗೆ ಮಕ್ಕಳಿಗೆ ಮನೆ
ಈಗ ನಿಮ್ಗೆ ಗೊತ್ತಿಲ್ವಾ, ನಂಗೆ ಗೊತ್ತಿಲ್ವಾ?
ಇದು ಮಾಡ್ಕೊಂತಾನೆ ಅಷ್ಟೇ.
ಗೋಮಾಳ ಕೊಟ್ಟರೆ ಗಂಡು ಮಕ್ಕಳಿದ್ದಾರೆ.
ಅಷ್ಟೇ. ಎಲ್ಲ ಕಾಫಿ ತೋಟ ಆಗಿದೆ.
ಕಾಫಿ ತೋಟ ಆಗಿದೆ, ಬಾಳೆ ಬಿಟ್ಟಿದ್ದಾರೆ.
ಗೋಮಾಳ ಜಾಸ್ತಿ ಇಲ್ಲ.
ಮಾತಾಡಿದ್ರೆ ಏನು? ನಾನ್ ಮಾತಾಡ್ಬೇಕು, ನನ್ನನ್ನ ನೀನ್ ಮಾತಾಡ.
ಈಗ ರಘುಗೌಡ್ರು ಬೇಲೆ ಹಾಕಿದ್ರು, ನಾವು ಹೋಗಿ ಅಪೋಸಿಷನ್ ಮಾಡಿದ್ರೆ ಅವ್ರು ಬಿಟ್ರಾ?
ಹ್ಮ್.
ಬಿಟ್ಟಿಲ್ಲ.
ಎಲ್ಲಿ
ಎಲ್ಲಿ ಬಿಟ್ರು?
ಹಾ,
ಆ ಇಷ್ಟು ಜಾಗ ಇತ್ತು ರೋಡ್ ಸೈಡಿಗೆ, ವೆಹಿಕಲ್ ನಿಲ್ಸಿದ್ರು.
ರೋಡ್ ಸೈಡ್ ಉದ್ದಕ್ಕೂ ಇದು ನಿಲ್ಸ್ಯಾರೆ
ಅದು ವೆಹಿಕಲ್ ನಿಲ್ಸ ಬಿಟ್ರ ಅವರು? ಇಲ್ಲ, ಅವ್ರು ಬೇಲಿ ತಂದು ಮುಂದೆ ಹಾಕಿದ್ರು. ಮತ್ತೆ
ಹ್ಮ್.
ಮಾಗುಂಡಿ ಒಳ ಪಂಚಾಯತ್
ನಾವ್ ಎಷ್ಟು ಸಲ ಹಾಕಿದ್ವಿ,
ಅಲ್ಲ,
ಅಲ್ಲಿ ಅಲ್ಲಿನ ಅಲ್ಲಿನ ಒಂದು ದೊಡ್ಡ ಗುಂಡಿ ಇತ್ತು.
ಎಷ್ಟು ಸಲ ಹಾಕಿದ್ವಿ, ನಾಳೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ವಿ,
ಅಲ್ಲಲ್ಲ, ಅದೇ ಜಾಗದಲ್ಲಿ ಒಂದು ದೊಡ್ಡ ಗುಂಡಿ ಇತ್ತು.
ಹಾ,
ನನ್ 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 ಗಾಡಿ ನುಗ್ಸ್ಕೊಂಡಿರ್ತದೆ.
ಆ ಇದು ಕೇಳಿದ್ವಿ, ಎಲ್ಲಿ ನಾಡ ಕಚೇರಿ ಹೇಳಿದ್ವಿ, ಯಾರು ಬಂದ್ರು?
ಆ ಗುಂಡಿ ಮುಚ್ಚ ಕೆಲಸ ಪಂಚಾಯತ್ ಮಾಡಿರ್ಲಿಲ್ಲ.
ಯಾರು ಬಂದಿಲ್ಲ. ಗ್ರಾಮಸ್ಥರಿಗೆ ಹೇಳಿದ್ವಿ, ಬಂದು ನೋಡಿ ಅಂತ, ಯಾರು ಬಂದಿಲ್ಲಲ್ಲ, ಯಾರು ಬಂದಿಲ್ಲ.
ಹಂಗಾರೆ ನೀವು ಪಂಚಾಯತಿಗೆ ಸ್ಟ್ರಾಂಗ್ ಇಲ್ಲ ಅಂತ ಆಯ್ತು. ಅಲ್ಲ, ಪಂಚಾಯತ್ಗೆ ಫುಲ್ ಸ್ಟ್ರಾಂಗ್ ಇಲ್ಲ ಅಂತ ಆಯ್ತು.
ಹೋಗೋರಿಗೆ ಆಗ ಆಚೆ ಹೋಗೋಕ್ಕಾಗುದಾ?
ಅಲ್ಲ, ಪಂಚಾಯತಿ ಸ್ಟ್ರಾಂಗ್
ಪಂಚಾಯತಿ ಪಂಚಾಯತಿ ಫುಲ್ ಸ್ಟ್ರಾಂಗ್ ಇದೆ, ಇರಕ್ ಚಾನ್ಸೇ ಇಲ್ಲ.
ಸ್ಟ್ರಾಂಗ್ ಇದ್ರೆ ನಾವು ಹೋಗ್ತೀಯಾ?
ಪಂಚಾಯತಿ ಸ್ಟ್ರಾಂಗ್ ಇರೋದ್ರಿಂದ
ಅಲ್ಲಲ್ಲ, ಸ್ಟ್ರಾಂಗ್ ಇದ್ರೆ ನಾವು ಹೋಗ್ತೀವ
ಮತ್ತೆ ಅವ್ರು ಬೇರೆ ಯಾಕೆ ಮಾತಾಡ್ತೀರಾ?
ಪಂಚಾಯತಿ ಸ್ಟ್ರಾಂಗ್
ಮಾತಾಡ್ಲಿಕ್ಕೆ?
ಹಾ ಹಾ
ಇದೆ, ಬೇಲಿ ತಗ್ಸಷ್ಟಲ್ಲ, ಬೇಲಿ ತಗ್ಸಷ್ಟಲ್ಲ.
ಅವ್ರು ಬರ್ಬೇಕಲ್ಲ, ಅವ್ರು ಬರ್ಬೇಕಲ್ಲ.
ಹಾ ಹಾಗೆ ಸರಿ ಸರಿ.
ಹಾ, ಹಂಗೆ ಪಂಚಾಯತಿ ಸ್ಟ್ರಾಂಗ್ ಇದೆ.
ಪಂಚಾಯತಿ ಸ್ಟ್ರಾಂಗ್ ಇದೆ, ಬೇಲಿ ತೆಗೆಸುವಷ್ಟಲ್ಲ ಅಂತಲ್ಲ, ಸ್ಟೇಷನ್ ಕಂಪ್ಲೇಂಟ್ ಕೊಟ್ವಿ, ಅವ್ರು ಯಾರು ಬಂದಿಲ್ಲ, ನಾವೆಂತ ಮಾಡಿ ಎಷ್ಟಂತ ಹೇಳ್ಬೋದು,
ಹಾ, ಮತ್ತೆ ಪ್ರೆಷರ್ ಹಾಕ್ಬೇಕು ನೀವು
ನ್ಯಾಯ ಸಮಿತಿ ಉಂಟಾ?
ಎಷ್ಟಂತ ಹಾಕ್ಬೋದು?
ಮತ್ತೆ.
ಅಲ್ಲ, ನಮ್ಗೆ
ಮಾಗುಂಡಿ ಪಂಚಾಯತಿಯಲ್ಲಿ ನ್ಯಾಯ
ರೋಡ್ ಸೈಡಿಗೆ ಬೇಲಿ
ಅಲ್ಲ ಅಪ್ಪೆ,
ಸಮಿತಿ ಉಂಟಾ?
ಹಾಕಿದ್ರಲ್ಲ, ನಾವು ಜನಗಳೆಂತ ಮಾಡ್ತಾರೆ?
ಒಂದು ಖುಷಿ ಏನು ಗೊತ್ತಾ, ನಾವು ಧೈರ್ಯದಿಂದ ಬಂದ್ಕೊಂಡು ಬೈಗಳನ್ನು ಕೇಳ್ಕೊಳ್ತಾ ಇದೀವಿ, ನಾವು ಮಾತಾಡ್ತೀವಿ.
ಹಾ, ಯಾರಾದ್ರೂ ಸಪೋರ್ಟ್ ಮಾಡಿ ಎಂತ ಮಾಡುದು? ಈಗ ನೀವು ನೋಡ್ಲಿಲ್ವಾ?
ಬಟ್ ಹಿಂದಿನವರು ಬಂದಿದ್ರಾ? ನಿಮ್ಮ ಸ- ಇಲ್ಲಿಗೆ ಬಂದಿದ್ರಾ?
ಹಾ, ಬಂದಿದ್ರೆ ಯಾರಾದ್ರು?
ಕರೆದಿದ್ರಾ?
ನಾವು ಇದೇ ಫಸ್ಟ್ ಬಂದಿರೋದು,
ಮಾತಾಡಿದ್ರಾ?
ಇವರ
ಹಾ,
ಇದೇ ಫಸ್ಟ್ ಬಂದಿರೋದು.
ಯಾರಾದ್ರೂ ಬಂದಿದ್ರೆ ಸಪೋರ್ಟ್ ಮಾಡಿದ್ರೆ ನಮ್ಗೆ?
ಅದನ್ನ ಹೇಳಿ.
ಎಷ್ಟು ಜನ ಕೇಳಿದೆ ಮಾಗುಂಡಿ ನೋಡ್ಲಿಲ್ಲ.
ನೀವು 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 ಒಂದು ಫೋನ್ ಮಾಡಿದ್ರೆ ನೀವು ಎಷ್ಟು ಜನ ಹುಡುಗರು ನಿಮ್ಗೆ ಸಪೋರ್ಟ್ ಇಲ್ಲ ಅಂದ್ರೆ ನಾವು ಸಪೋರ್ಟ್ ಮಾಡ್ತೀವಿ.
ಮಾಗುಂಡಿಯಲ್ಲಿ ಎಷ್ಟು ಜನ ಫೋನ್ ಮಾಡಿ ಕೇಳಿ. ಮಾಗುಂಡಿ ಎಷ್ಟು ಜನ ಫೋನ್ ಮಾಡಿದೆ? ಹರೀಶನಿಗೆ ಮಾಡಿದೆ, ಶಶಿಗೆ ಮಾಡಿದೆ, ಯಾರು ಕರ್ಕೊಂಡು ಬಂದ್ರು, ಬಂದು ಬೇಲೆ ಆಗ್ತಾ ಇದ್ದಾರೆ ಬನ್ನಿ ಅಂತ.
ಹಾ ಹಾ
ಯಾರಾದ್ರೂ ಬಂದ್ರಾ? ಶಶಿ ಅಂತ ಹೇಳ್ದ, ಓ ಇವತ್ತು ನಮ್ಗೆ ಟೈಮ್ ಇಲ್ಲ, ಹರೀಶ ಅಂತ ನಮ್ಗೆ ಟೈಮ್ ಇಲ್ಲ, ಮತ್ತೆ ಯಾರು ಬರ್ತಾರೆ?
ಈಗ
ನಾವು ನಾವು ಜಗಳ ನಾವು ಮತ್ತೆ
ನಮ್ಮ ಮಾಗುಂಡಿ ಫೋನ್ ಬಂದಿಲ್ಲ, ನಮ್ಮ ಮಾಗುಂಡಿ ಉಪಾಧ್ಯಕ್ಷ ನಮಗೆ ಫೋನ್ ಮಾಡಿಲ್ಲ.
ಈಗ ಮೈನ್ ಆಗಿ ಮಾಗೋಡಿ ಪಂಚಾಯತ್ಗೆ ನಿಮ್ದು ನ್ಯಾಯ ಸಮಿತಿ ಇಲ್ಲ,
ನನಗೆ ಗೊತ್ತಿಲ್ಲ. ಉಪಾಧ್ಯಕ್ಷ ಇದ್ದಾರೆ.
ನ್ಯಾಯ ಸಮಿತಿ ಇಲ್ಲ.
ನ್ಯಾಯ ಸಮಿತಿ ಇಲ್ಲ, ಆಮೇಲೆ ಇದು ಯಾವ ಅರಣ್ಯಕ ಸಮಿತಿ ಇಲ್ಲ, ಯಾವ ಸಮಿತಿಗಳು ಬೇರೆ.
ಯಾಕೆ ಮಾಡಿದ್ರು?
ನೀವು ಪಂಚಾಯತ್ಗೆ ಒಂದು ಆರು ಜನ ಮೆಂಬರ್ಗಳದೊಂದು ಸಮಿತಿ ಬಿಟ್ರೆ ಮತ್ತೆ ಯಾವ ಸಮಿತಿಗಳು ಪಂಚಾಯತ್ಗೆ ಇಲ್ಲ. ಹಂಗಾಗಿ ನಿಮ್ಮನ್ನು ಬೆಂಬಲ ಇಲ್ಲ, ನೀವು ಯಾರಿಗೂ ಕೇಳೋಕ್ಕೂ ಇಲ್ಲ. ನೀವು ಇದಕ್ಕೆ ಬಂದ್ಮೇಲೆ ಆ ಸಮಿತಿಗಳನ್ನ ಹಳಬರನ್ನ ಇದ್ರು ಬಿಟ್ಟು ಬಿಟ್ರಿ, ಹೊಸ ಸಮಿತಿ ರಚನೆ ಮಾಡಲ್ಲ, ಯಾರು ಇಲ್ಲ ಈಗ. ಇಲ್ಲ ಅವ್ರನ್ನೆಲ್ಲರನ್ನೂ ಒಂದು ವಿಶ್ವಾಸ ತಗೊಂಡು ಒಂದು ಸಮಿತಿಯಲ್ಲಿ ಇದ್ದಿದ್ರೆ ಅವ್ರು ಈ ಕೆಲಸ ಎಲ್ಲ ಮಾಡ್ತಾರಲ್ಲ.
ಅದ ನೋಡಿ, ಅಲ್ಲಿ ಪಂಚಾಯತ್ ಗಾಡಿ ಜಾಗನ ಅವ್ರು ಒತ್ತುವರಿ ಮಾಡ್ಬಿಟ್ಟು
ಒಂದೇ
ಅಂತ ಹೇಳಿದ್ರಲ್ಲ, ಅದನ್ನ ಬಿಟ್ರೆ ಹಂಗೆ ಎಲ್ಲ ಮಾಡಿದ ಹಂಗೆ ಬಿಟ್ಬಿಡ್ತೀಯಲ್ಲ ಅಜ್ಜ.
ಹಾ. ಅದನ್ನೆಲ್ಲ ಹೇಳಿದ್ದಲ್ಲ, ಅದನ್ನೆಲ್ಲ
ಬಿಟ್ಟ ಬಿಟ್ಟವ್ರು ಇದಾರಲ್ಲ,
ಯಾರು?
ಎಷ್ಟು ಜನ ಎಷ್ಟು ಜನ ಆಯ್ತು?
ಅದಕ್ಕೆ ಪ್ರಶ್ನೆಗಳ ಉತ್ತರ ನಮ್ಮ ಹತ್ರನೂ ಇದೆ.
ಎಷ್ಟು ಜನ ಆಯ್ತು?
ಅಲ್ಲಲ್ಲ,
ಯಾಕೆ ಒತ್ತುವರಿ ಮಾಡಿದಾಗ ನೀವು ಯಾರು ಇರ್ಲಿಲ್ವಾ?
ನಮಗೆ
ಒತ್ತುವರಿ ಮತ್ತೆ ಎಷ್ಟು ಜನ
ನೀವು
ಗೊತ್ತಿಲ್ಲಲ್ಲ,
ಮಾಡಿದ್ರ?
ಆಗಿದ್ರಲ್ಲ ಗೋಮಾಳಗಳನ್ನ ಎಕರೆಗಟ್ಲೆ, ಅವಾಗ ಯಾರು
ಈಗ ಹೇಳೋ ಗೊತ್ತಾಯ್ತಲ್ಲ, ಈಗ
ಯಾರು ಒತ್ತುವರಿ ಮಾಡ್ಲಿಲ್ಲ?
ಕೇಳಿದ್ರ?
ಎಷ್ಟು ಒತ್ತುವರಿ ಮಾಡ್ಲಿಲ್ಲ?
ಈಗ ನಿನ್ನೆ ಮೊನ್ನೆ ಬಂದವ್ರು ನಮ್ಮ ಹತ್ರ ಕೇಳ್ತಿದ್ದೀರಾ?
ನಮಗೆ ಗೊತ್ತಿಲ್ಲಲ್ಲ.
ಕೇಳಿ ಉತ್ತರ ನಮ್ಮ ಹತ್ರನೂ ಇದೆ, ಹೇಳಿ.
ಆ ದೊಡ್ಡ ದೊಡ್ಡ ಹತ್ರ ಎಷ್ಟು ಜಾಗ ಇತ್ತು?
ಮತ್ತೆ
ಎಲ್ಲಿ
ದೊಡ್ಡ ಹತ್ರ ಜಾಗ ಎಷ್ಟಿತ್ತು?
ಹಾ
ಯಾವ್ದು
ಎಷ್ಟು ಒತ್ತುವರಿ ಮಾಡಿದ್ರೆ? ಯಾರು ಮಾತಾಡಿದ್ರ?
ಎಲ್ಲಿ
ಹಾ
ಒತ್ತ ಒಂದು ದೊಡ್ಡ ಹತ್ರ ಎಂತ ಗೊತ್ತಿಲ್ಲ.
ನಮಗೆ ಗೊತ್ತಿರಲ್ಲ. ನೀವು ನಿಮ್ಮ ಹತ್ರ ಈಗ ದಿಕ್ಕು ಇರೋದ ನಿಮ್ಮ ಹತ್ರ ಅಲ್ಲ,
ಹಾ ಕೆರೆನೆ ಮುಗ್ದು ನಿಲ್ಸಿ
ಕೆರೆ ಕೆರೆ
ನೀವು
ತಿಂದ್ರು, ಅವಾಗ ಹೇಳಿಲ್ಲ
ನುಂಗ್ಬಿಟ್ರು.
ಗೋವಾಳ ನಾವು ಕೇಳ್ಬೋದು.
ಯಾರು?
ಎಷ್ಟು
ನೀವು
ಪ್ರತಿಯೊಂದು ಮಾಡಿ ಕೇಳಿದೀವಿ.
ನುಗ್ಗಿಲ್ಲ?
ಅಲ್ಲ, ದಿಕ್ಕು ಇರೋದು ಪಂಚಾಯತ್ಗೆ, ಪಂಚಾಯತ್ಗೆ ಹೇಳಿದ್ರೆ ನಾವು ಕೇಳ್ಬೋದಲ್ಲ, ನಮಗೆ ಗೊತ್ತಿಲ್ಲ.
ಹಾ, ಮತ್ತೆ ಎಷ್ಟು ನುಗ್ಗಿಲ್ಲ?
ಇಡೀ ಕೆರೆನೆ ತಿಂದ್ರಪ್ಪ.
ಹಾ,
ಗ್ರಾಮ ಪಂಚಾಯತ್ ಅವ್ರದ್ದು ಕರ್ತವ್ಯ ಮಾಹಿತಿ ಇರ್ಬೇಕು, ಎಲ್ಲಿ ಗೋಮಾಳ ಇದೆ, ಎಲ್ಲಿ ಜಾಗ ಇದೆ ಅಂತ.
ಕೇಳ್ದು ಎರಡ್ ಮೂರು ಸರಿ ನಾನು ಪಂಚಾಯತ್ಗೆ ಕೇಳ್ದು ಕೆರೆಗಳು ಓಪನ್ ಮಾಡಿ ಅಂತ.
ಸಾರ್ವಜನಿಕರಿಗೆ ಪರಿಚಯ ಮಾಡಿ ಅಂದ್ರೆ ಅದಾಗುತ್ತಾ?
ಒಂದೇ ಒಂದು ಕೆರೆ ಓಪನ್ ಮಾಡಿಸಲ್ಲ ನೀವು. ಆ ಕಾಲದಿಂದನೂ ಮಾಡಲ್ಲ, ನಿಮ್ಗಂತೂ ಆಗ್ಲೇ ಇಲ್ಲ ಬಿಡಿ ಒಂದು ಕೆರೆನೂ.
ನೀನ್ ನೆಕ್ಸ್ಟ್ ನೀನು ಮೆಂಬರ್ ಆಗಿ ಮಾಡಿ.
ನಾವೆಲ್ಲ ನೀವೇ
ಸ್ಮಶಾನಕ್ಕೊಂದು ಭದ್ರತೆ ಕೊಡಿ, ಸ್ಮಶಾನಕ್ಕೊಂದು ಭದ್ರತೆ ಕೊಡಿ ನಮ್ಮ ಊರಿಗೆ.
ಮಾಗೋಡಿ ರಾಮ ಮಂದಿರಕ್ಕೆ ಒಂದು ಲಕ್ಷ ಅದು ಯಾವ ರೀತಿ ಬಿಡುಗಡೆ ಆಗಿದೆಯಾ ಅಥವಾ ಇನ್ನು ಅದಕ್ಕೆ ಏನಾದ್ರೂ ಬೇ ಎಸ್ಟಿಮೇಷನ್ ತಗೋಬೇಕಾ?
ಅವತ್ತು ಹೇಳ್ದ ಅಪ್ಪಿ ಹತ್ರ ಹೇಳಿಲ್ವಾ ಅಪ್ಪಿ, ಅದೇನೋ ಕೆಲಸ ಮಾಡಿ ಒಂದು ಸೀಟ್ ಹಾಕಿ ಎಲ್ಲ ಮುಟ್ಟು ಬೆಟ್ಟು ಸರಿ ಮಾಡಿ ಅಂತ ಹೇಳಿದ್ದಲ್ಲ, ಅದೆಂತ ಮಾಡ್ತಿದ್ರಿ?
ಹಾ,
ಅದು ಏನಿಲ್ಲ, ಹಂಗೆ ನಿಂತಿದೆ ಅದು.
ಏನು ಮಾಡಿ
ಅದ್ ಏನ್ ಮಾಡ್ಲಿಲ್ಲ. ನಾವ್ ಎಷ್ಟು ಅಂತ ಹೇಳಿದ್ವಿ ಕೇಳಿ. ಮಾಡಿದ್ರೆ ಮಾತ್ರ ನೆಕ್ಸ್ಟ್ ಏನಾದ್ರು ಫಂಡ್ ಬರುತ್ತೆ. ಅದೇ ಮಾಡಿದ್ರೆ ಕೇಳಿ, ಒಂದು ಸೀಟ್ ಹಾಕ್ತಾರೆ.
ಏನೆಲ್ಲ ಮಾಡ್ಬೋದು ಅದ್ರಲ್ಲಿ, ಏನೆಲ್ಲ ಮಾಡ್ಬೋದು?
ಅಲ್ಲಲ್ಲ, ಅಲ್ಲಿ ಒಂದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ, ಎರಡು ವರ್ಷ ಆಗಿದೆ.
ಅದನ್ನೇ ನಾನು ಅದಕ್ಕೆ ನಿಮ್ಗೆ ಯಾರು ಮಾಡಿ.
ನಾವು ನಾವು ಮಾಡ್ಬೇಕಾದ್ರೆ ಅವ್ರು ಬಂದು ಮಾಡಕ್ಕೆ
ಈ ತರ ಈ ತರ ಎಂ ಎಲ್ ಎ ಅವರು ನಿಮ್ಮ ರಾಮ ಮಂದಿರಕ್ಕೆ ಒಂದು ಲಕ್ಷ ರೂಪಾಯಿ ಅನುದಾನನ ಕೊಟ್ಟಿದ್ದಾರೆ, ಅದನ್ನ ಕೆಲಸ ಮುಗಿಸಿದ್ರೆ ಮತ್ತೆ ಏನಾದರೂ ಇದ್ರೆ ಬೇಡಿಕೆ ಕೊಟ್ರೆ ನಾವು ಕೊಡ್ತೀವಿ ಅಂತೇಳಿ ಅವರು ಕೂಡ ಹೇಳಿದ್ದಾರೆ, ಅವ್ರ ಹತ್ರ ನಾವು ಹೇಳಿದ್ದೀವಿ.
ಏನಾದ್ರು ಫಂಡ್ ಬರುತ್ತೆ.
ಸೊ ಅಲ್ಲಿ ಏನು ಅಂತಂದ್ರೆ ಒಂದು ಲಕ್ಷ ರೂಪಾಯಿ ಕೆಲಸ ಏನ್ ಬೇಕಾದ್ರೆ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಮಾಡ್ಬೋದು.
ಅದನ್ನ ಅದನ್ನೇ ಕೇಳ್ತಾರೆ, ಚೆಕ್ ಚೆಕ್ ಕೊಡ್ತೀರಾ ಅಂತ ಕಾಂಟ್ರಾಕ್ಟ್ ಹೆಸರಿಗೆ.
ಎಂ ಎಲ್ ಎ ಕಾಂಟ್ರಾಕ್ಟರ್ ಹೆಸರಿಗೆ, ಹೌದು, ಕಾಂಟ್ರಾಕ್ಟರೇ ಮಾಡ್ಬೇಕಲ್ವಾ?
ಒಂದು ಲಕ್ಷದಲ್ಲಿ ನಾವು ಮಾಡುವ.
ಹಳೆ ಮುಂಚೆ
ಈಗ ನೋಡಿ, ಈಗ ಸುಬ್ಬಣ್ಣ ಸುಬ್ಬಣ್ಣ ಹೇಳಿದ್ರು ಇಲ್ಲಿ ಇಲ್ಲಿ ಸುಬ್ಬಣ್ಣ ಅವ್ರದೇ ಸರ್ಕಾರ ಇದ್ದಾಗ ಅವ್ರು ಹೇಳಿದ್ರು, ನಿವೇಶನ ರೈತರಿಗೆ ನಾನು ನನ್ನ ನನ್ನ ನಮ್ದು ಸರ್ಕಾರ ಇರೋವರೆಗೆ ನಾನು ಮಾಡಿಸ್ಕೊಡ್ತೀನಿ ಅಂತ ಅವತ್ತು ಹೇಳಿದ್ರು.
ಹಾ.
ಹಾ,
ಈಗ ಅದನ್ನ ನಾವು ಅವ್ರ ಹತ್ರ ಕೇಳಕ್ಕಾಗ್ತಿಲ್ಲ. ಈಗ ಇವತ್ತು ಕೂಡ ಅವ್ರದೇ ಸರ್ಕಾರ ಇದೆ. ಆ, ಆದ್ರೆ ನಾವೀಗ ಅವ್ರ ಹತ್ರ ಮಾತಾಡಕ್ ಹೋದ್ಕೊಳ್ಳಿ ನೋಡಿ, ನಮಗೆ ಅದಕ್ಕೆ ಸೆಕ್ಷನ್ ಫೋರ್ ಅಂತಾರೆ, ಸೆಕ್ಷನ್ ಸೆವೆನ್ ಅದು ಅವತ್ತು ಇಲ್ಲಿ ಆ ಅಲ್ಲಿ ಇದಕ್ಕೂ ಅಲ್ಲಿ ಗ್ರಾಮ ಸಭೆ ಇತ್ತಲ್ಲ, ಗ್ರಾಮ ಸಭೆಯಲ್ಲೇ ಹೇಳಿದ್ದ ಮನೆ ಅವರೊಂದು ಆ ಒಂದು ನಿಟ್ಟಿನಲ್ಲೇ ಬಂದಿರೋದು ಅಧಿಕಾರಿಗಳು.
ಯಾವತ್ತು ಹೇಳಿದೆ ಅಲ್ಲಿ? ಹಾ.
ಹಾ ಸುಬ್ಬಣ್ಣರು ಈಗ ಈಗ ನಮ್ಮ ನಮ್ಮ ಬಡವರ ಪರವಾಗಿ ಹೋರಾಟ ಕೇಳಿದ.
ಏನು
ಈಗ ನೋಡಿ, ಅಲ್ಲಿಗೆ ಐದು ಎಕರೆಗೆ ಸರ್ಕಾರಕ್ಕೆ ಮ- ವಾಪಸ್ ಬಿಡಿ
ಸರ್ಕಾರಕ್ಕೆ ವಾಪಸ್ ಯಾಕೆ ಬಿಡ್ತಾರೆ?
ಅಲ್ಲಿ ಮುಟ್ಟಕ್ಕಾಗ್ತಿಲ್ಲಲ್ಲ ಮತ್ತೆ ಈಗ ಏನ್ ಮಾಡ್- ಹಾ ಈಗ ಏನ್ ಅದಕ್ಕೆ ಹೇಳಿದ್ದೀನಿ, ಈಗ ನೀವೇ ಈಗ ನಾವೆಲ್ಲ ಸೇರಿ ಏನಾದ್ರು
ಅಲ್ಲ, ಮುಟ್ಟಕ್ಕಾಗ್ತಿಲ್ಲ, ಸರ್ಕಾರದ ನಿಯಮ ಅಷ್ಟೇ. ಆವಾಗ ಗ್ರಾಮ ಪಂಚಾಯತಿ ಅಧ್ಯಕ್ಷರು ದೊಡ್ಡವನಾಗೋದಿಲ್ಲ, ಚೀಫ್ ಮಿನಿಸ್ಟರ್ ದೊಡ್ಡವನಾಗಲ್ಲ. ಅದು ಕಾನೂನು ಕಾನೂನಾಗಿರ್ತದೆ ಅಷ್ಟೇ.
ಅಲ್ಲ, ಕಾನೂನು ಇರೋದು ಕಾನೂನು ನಾವು ಪಾಲನೆ ಮಾಡ್ಬೇಕು.
ಅದೇ ಯಾರು ಹೇಳಿದ್ದು, ಅದು ಚೇಂಜ್ ಮಾಡ್ಬೇಕಲ್ವಾ,
ಆದ್ರೆ ನಮ್ಗೆ ಈಗ ನಮ್ಗಂತ ಕೊಟ್ಟಿದ್ರೆ ನಾವು ಉಳಿಸ್ಕೊಳ್ಳೇಬೇಕಾಗಿದೆ. ಈಗ
ಉಳಿಸ್ಕೊಳ್ಳೋಣ.
ಅಲ್ಲ, ನಾಳೆ ಫಾರೆಸ್ಟ್ ಬರ್ತಾರಲ್ಲ, ಒಂದ್ ಮಾತು ಕೇಳಿ ಏನ್
ಹಾ,
ಅಷ್ಟತ್ರಲ್ಲ ರೇಂಜ್ ಹತ್ರ ಕೇಳಬೇಕಾದ್ರೆ ಅಲ್ಲ, ಸೆಕ್ಷನ್ ಫೋರ್ ಅನ್ನೋದು ಗೊತ್ತಾಯ್ತು, ಸೆಕ್ಷನ್ ಫೋರ್ ಅನ್ನೋದು ಗೊತ್ತಾಯ್ತು.
ಎಂತ ಸೆಕ್ಷನ್ ಫೋರ್ ಅಂದ್ರೆ ಏನು, ಎಂತ ಹೇಗೆ ಅಂತ. ಅಲ್ಲಲ್ಲ, ನಮ್ಗಂತ ಆಗಿದ್ದ ಜಾಗ
ಆದ್ರೆ ಆ ಐದು ಎಕರೆನ ಮುಟ್ಟ ಈಗ ಏನಾದ್ರು ಒಂದು ಮಾಡಕ್ ಹೋದ್ರೆ ಸೆಕ್ಷನ್ ಫೋರ್ ಜಾರಿ ನೀವು
ನಿಮ್ಗೆ ಏನು ಹೇಳ್ತಾರೆ ಅವರು?
ಅದೊಂದು ಕೇಳು ಮಾರ್ರೆ, ಈಗ ನಮ್ಮ
ಅಲ್ಲ, ನಮ್ದು ನಾವು ಪ್ರಯತ್ನ ಪಟ್ವಿ, ಆಗ್ಲಿಲ್ಲ.
ಹ?
ಇವ್ರನ್ನ ಅದು ಪಾತ್ರೆ ತಗೊಂಡೋಗಿ ಫಾರೆಸ್ಟ್ನವರೆಲ್ಲ
ಅಲ್ಲ ಕಣೋ ಕುಮಾರ್, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇವ್ರಿಗೆ ಏನು ಹೇಳ್ತಾರೆ ಅವರು?
ಅದೇ ನಾನು ಹೇಳ್ತಿರೋದು.
ಕೇಳಿ ಮಧ್ಯೆ ಫಾರೆಸ್ಟ್ ಇಲ್ಲಿ ಇಟ್ಕೊಳ್ಳಿ ಮಾಲ್ಗೋಡಲ್ಲಿ.
ಅಲ್ಲ, ನಿಮ್ಗೆ ಏನು ಹೇಳ್ತಾರೆ ಅದು ಹೇಳಿಲ್ಲ, ಗೊತ್ತಿಲ್ಲ.
ಎಂತದಾಗಲ್ಲ, ಸುಮ್ಮನೆ ಇರಿ, ಯಾರು ಆಗ್ಬಾರ್ದು.
ಒಂದು ಎಕರೆಯಲ್ಲಿ ಕೇಳಿದ್ದಾರೆ.
ಗ್ರಾಮ ಪಂಚಾಯತಿಲಿ ಅರಣ್ಯ ಸಮಿತಿ ಅಂತ ಇತ್ತು ಮೊದಲು.
ನಾವೇ ಎಲ್ಲ ರೆಡಿ. ಹೌದು ಹೌದು.
ಆಮೇಲೆ ಇದನ್ನ ಜಲನಯನ ಕಮಿಟಿ ಮಾಡಿದ್ರು.
ಹಾ,
ಆ ಕಾಲದಲ್ಲಿ ಮಾಲ್ಗೋಡಿಗೆ ಸ್ವಲ್ಪ ಪಾತ್ರೆಗಳನ್ನು ಕೊಡಿಸಿದ್ರು ಫಾರೆಸ್ಟ್ನವರು.
ಹ.
ಅದು ಇಲ್ಲಿ ಯಾರಿಗೂ ವಹಿವಾಟು ಕೊಟ್ಟು ಎಲ್ಲ ಇತ್ತು, ಫ್ಲಡ್ ಅಲ್ಲಿ ಬಿತ್ತು ಅಂತೇಳಿ ತಾನೇ ಫಾರೆಸ್ಟ್ನವ್ರು ವಾಪಸ್ ತಗೊಂಡೋಗಿದೆ.
ಅದೊಂಚೂರು ಗಮನಕ್ಕೆ ತಗೊಳ್ಳಿ,
ಅದನ್ನ ಮಾಲ್ಗೋಡಿಗೆ ತಂದು ಮಾಲ್ಗೋಡು ಸಮುದಾಯ ಬಂದಲ್ಲಿ ಇಟ್ಟಂಗೆ ಮಾಡ್ಬೇಕು.
ಅದೊಂಚೂರು ಗಮನಕ್ಕೆ ತಗೊಳ್ಳಿ.
ಅದು ಪಾತ್ರೆಗಳು ಇಲ್ಲಿ ಸಣ್ಣ ಫಂಕ್ಷನ್ಗಳಾಗ್ತವೆ, ಇಟ್ಕೊಂಡು ಪಾತ್ರೆಗಳೇನಾದ್ರು ಅಂತ ಗೊತ್ತಿಲ್ಲ.
ಅಧ್ಯಕ್ಷ
ಅದು ನಾವೆಲ್ಲ ಸೇರಿ ಮಾ ಇದು ಮಾಡಿದಾಗ ಅವಾಗ ಇಲ್ಲಿ ಮಂಜುನಾಥ್ ಫಾರೆಸ್ಟ್ ಇದ್ದಾಗ ಇಲ್ಲಿ ಮಾಡ್ಕೊಟ್ಟಿದ್ರು.
ಒಂದು ಕೆಲಸ ಮಾಡಿ, ನಾಳೆ ಅದನ್ನ ಫಾರೆಸ್ಟ್ ಪ್ರಸ್ತಾವ ಮಾಡಿ
ಹಾ,
ಮಾಡಿ.
ಅದಕ್ಕೆ ಅವರು ಕಮಿಟಿಯಲ್ಲಿ
ಆಯ್ತಾ? ನಾಳೆ ನಾಳೆ ಪಂಚಾಯತ್
ಅದು ಈಗ ಅಲ್ಲಿ ತಗೊಂಡು ಇಟ್ಟು ಅಲ್ಲಿ ತರ್ಬೇಕು ಅಂದ್ರೆ ಅದಾಗಲ್ಲ, ಅದು ಇಲ್ಲಿ ಬರ್ಬೇಕು, ಮಾಲ್ಗೋಡಲ್ಲಿ ಇರ್ಬೇಕು ಅದು.
ಹಾ ಸರಿ.
ಈಗ ಎಲ್ಲಿದೆ?
ಹಾ,
ಅದಕ್ಕೆ
ನೀವೇನೇ ಟಿ ವಿ ಟಿ ವಿ ಏಯ್,
ಅದಲ್ಲಿ ಬೆಟ್ಟನ ಮನೇಲಿ ಇತ್ತು, ಫ್ಲಡ್ ಬಂದಾಗ ತೊಳೆದೋಯ್ತು ಅಂತ ಪಂಚಾಯತಿ ಮೆಂಬರ್ಗಳೇ ಇದು ಮಾಡ್ಕೊಂಡಿದ್ದು. ಅದು ನಾವು ಡೈನಾಕರ್ ಅವ್ರ ಹತ್ರ ಉಂಟು ಅಲ್ಲ ಲಿಸ್ಟು ಎಷ್ಟು ಉಂಟು ಏನು ಪಾತ್ರೆ ಬಾಡಿಗೆ ಅಮೌಂಟ್ ಇದೆ, ಅದ್ರದ್ದು
ಉಂಟು, ಆ ಬಾಡಿಗೆ ಬಾಡಿಗೆ ಅಮೌಂಟ್ ಇದೆ.
ತಗೊಂಡೋಗಿ ತಗೊಂಡೋಗಿ
ಸುಮಾರು ಪಾತ್ರೆಗಳೆಲ್ಲ ಇದೆ. ಅದು ಇಲ್ಲಿ ಮಾಲ್ಗೋಡು ಸಮುದಾಯಕ್ಕೆ ತಂದು ವಾಪಸ್ ಕಳಿಸ್ಬೇಕು ನೀವು.
ಅದೇ ಬರ್ತಾರೆ
ನಾಳೆ ಗ್ರಾಮ ಸಭೆಯಲ್ಲಿ ಅದನ್ನು ಮಾತಾಡಿ. ಆಮೇಲೆ ಅರಣ್ಯ
ಹಿಂದೆ ಇತ್ತು.
ಹತ್ತು ವರ್ಷದಿಂದ ಹಿಂದೆ ಇತ್ತು ಎಲ್ಲ.
ಏ ಹಾ, ಹತ್ತು ವರ್ಷದ ಹಿಂದೆ
ಹಾ,
ಯಾಕೆ ನಾವು
ಯಾವುದು?
ಅವೆಲ್ಲ ಮಾಡಿದ್ದಾರೆ.
ಬರೋದಿರ್ಲಿಲ್ಲ, ನಾವು
ಹಾ,
ನೀವು ಹಿಂದೆ ಲೆಕ್ಕ ಕೊಡಿ, ಹಿಂದೆ ಹತ್ತು ವರ್ಷ ಹಿಂದೆ.
ಬರೋದಿರ್ಲಿಲ್ಲ,
ಅದೇನೆ ನೀವು ಬಂದ್ಮೇಲೆ ಬಿಟ್ಲಾಡೇ ಇಲ್ಲ.
ನಾವು ಬರೋದಿರ್ಲಿಲ್ಲ, ನಾವು
ನಾವು
ಅರಣ್ಯ ನೋಡಿ, ಒಂದು
ತಗೊಂಡೋಗಿದ್ಯಾ ಪಾತ್ರೆನ? ಐವತ್ತು ಕೆಜಿದು ಅರವತ್ತು ಕೆಜಿದು
ಎಲ್ಲ ಒಳ್ಳೊಳ್ಳೆ ಪಾತ್ರೆಗಳಿದಾವೆ, ಯಾರು ಬಿಡಬೇಡಿ, ತಂದು ಇಟ್ಕೊಳ್ಳಿ.
ನಿಮಿಷ ಒಂದು ನಿಮಿಷ ಸರ್, ತಡಿ ತಡಿ.
ನಾಳೆ ನಮಗೊಂದು ಸಮಸ್ಯೆ
ಅಲ್ಲ ರವಿ, ಖಾಲಿ ಸಮಿತಿಗಳ ವಿಚಾರದಲ್ಲಿ ಮಾತಾಡ್ತಿದ್ಯಲ್ಲ, ಸಮಿತಿಗಳು ಇರೋದು ಏನ್ ಗೊತ್ತಾ?
ನಾಳೆ ಅದನ್ನ ಪ್ರಸ್ತಾವ ಮಾಡಿ ಫಾರೆಸ್ಟ್ ಇರ್ತಾರೆ, ಪ್ರಸ್ತಾವ ಮಾಡಿ.
ಸೌಕರ್ಯ ಸಮಿತಿ, ಉತ್ಪಾದನಾ ಸಮಿತಿ, ಸಾಮಾಜಿಕ ನ್ಯಾಯ ಸಮಿತಿ, ಈ ಮೂರು ಸ್ಥಾಯಿ ಸಮಿತಿಗಳು ಗ್ರಾಮ ಪಂಚಾಯತಿಯಲ್ಲಿ ಇರಬೇಕು,
ಈಗ.
ಈಗ ಇದಾರ ಅದು
ಸಮಿತಿಗಳಿರ್ಬೇಕು. ಆ ಸಮಿತಿಗಳು ಗ್ರಾಮ ಪಂಚಾಯತಿಯಲ್ಲಿ ಇದೆ. ಆ ಸಮಿತಿಗೆ ಮೆಂಬರ್ಗಳು ಯಾರು ಗೊತ್ತಾ? ಈ ಆಯ್ಕೆ ಆಗಿದ್ದೀವಲ್ಲ ನಾವು ಆರು ಜನ, ಅದರಲ್ಲೇ ಮೂರ್ ಮೂರು ಜನ ಮೆಂಬರ್ಗಳಾಗಿರ್ಬೇಕು. ಇದು ಸಮಿತಿ ನಮ್ಮ ಹತ್ರ ಇದೆ. ಕೋರ್ಟಲ್ಲಿ ಏನ್ ಗೊತ್ತಾ, ನಿಮ್ಮ ಅರಣ್ಯ ಹಕ್ಕು ಸಮಿತಿ, ಆ ಸಮಿತಿ, ಈ ಸಮಿತಿ ಸಂಬಂಧಪಟ್ಟ ಅಧಿಕಾರಿಗಳು ನಾಳೆ ಬರ್ತಾರಲ್ಲ ಅವ್ರ ಹತ್ರ ಕೇಳಿ.
ಅಲ್ಲ, ಅದನ್ನೇ ಈಗ ನಿಮಗೆ ಬೆಂಬಲ ಕೊಡೋರು ಯಾರು ಬೇಕು? ನಿಮ್ಮ ಮೂರು ಜನ ಇನ್ನೇನ್ ಮಾಡಕ್ಕಾಗ್ತದೆ?
ನಿಮ್ಗೆ
ನೀವು
ಅದಕ್ಕೆ ಮುಂಚೆ ಡೈರೆಕ್ಟ್ ಆಗಿ ಯಾವ ವಿಷಯ ಇದ್ರು.
ಈಗ ಈಗ ಒಂದ್ ಕೆಲಸ ಮಾಡಿ, ನಾಳೆ ನೀವು ಅದನ್ನ ಪ್ರಸ್ತಾವ ಮಾಡಿ, ಆ ಪಾತ್ರೆ ಎಲ್ಲಿದೆ ಅಂತ ಗೊತ್ತಾಗ್ತದೆ. ನೀವೇ ಒಂದು ಕಮಿಟಿ ಮಾಡ್ಕೊಳ್ಳಿ ನಿಮ್ದ.
ನೋಡಿ, ಜಂಟಿ ಅರಣ್ಯ ಸಮಿತಿಯಲ್ಲಿ ಜಂಟಿ ಅರಣ್ಯ ಸಮಿತಿ ಆಗಿದ್ದು ಇಪ್ಪತ್ತು ಎಲ್ಲ ಪ್ಲಾಂಟೇಶನ್ಗೆ ಒಪ್ಪಿಗೆ ಮಾಡಿ ಎಲ್ಲರೂ ಸೇರಿ ಜಂಟಿ ಅರಣ್ಯ ಮಾಡಿದ್ವಿ.
ಏ ಓಯ್ ಏ ಅಣ್ಣ ಅಣ್ಣ ಒಂದ್ ನಿಮಿಷ
ಅದರಲ್ಲಿ ಕಡ್ತಲೆ ಮಾಡ್ತಾ ಇದ್ದಾರೆ. ಈಗ ಆಕೇಶ ಕಡಿದ್ರೆ
ಅಣ್ಣ, ಇದನ್ನ ಫಸ್ಟ್ ತಗೊಳ್ಳಿ. ಮತ್ತೆ ಏನಿಲ್ಲ, ನಾಳೆ ಅದನ್ನ ಪ್ರಸ್ತಾವ ಮಾಡಿ, ಆ ಪಾತ್ರೆ ಎಲ್ಲಿದೆ ಅಂತ ನೀವು ಅದನ್ನ ಇದು ಮಾಡ್ಕೊಳ್ಳಿ. ಮತ್ತೆ ಅದಕ್ಕೆ ಆ ಇದಕ್ಕೆ ಕಮಿಟಿ ಯಾರ್ಯಾರು ಬೇಕಂತ ನೀವೇ ಒಂದು ನಿಮ್ದೇ ಆದ ಪಕ್ಕ ಅಲ್ಲಿ ಮೆಂಬರ್ಗಳ ಅಲ್ಲಿದೆ ಕಮಿಟಿ ಮಾಡಿ ಆ ಪಾತ್ರೆಗಳನ್ನ ಜವಾಬ್ದಾರಿ ತಾಳೋರೊಬ್ರು ಯಾರು ಮಾಡ್ಕೊಂಡು ಆ ಪಾತ್ರೆ.
ಪಾತ್ರೆ ಲೈಬ್ರರಿ ಲೈಬ್ರರಿ ಲೈಬ್ರರಿ
ಈ ಗ್ರಾಮ ಸಭೆ ಆದ ತಕ್ಷಣನೇ ಮನೆ ಮನೆಗೂ ಆ ಪಂಚಾಯತಿಗೆ ಅದು ಗಾಡಿಗೂ ಅದೊಂದು ಇದು ಹಾಕ್ತೀವಿ ಮನೆ ಮನೆಗೆ.
ಹಾಂ ಸರ್.
ಅದು ತಿಂಗಳು ತಿಂಗಳು ಅದು ಬಿಲ್ ಕಟ್ಟಲೇಬೇಕು. ಅದು ವಾಸ್ತವತೆ ಈಗ ಹೇಳ್ಬಿಡ್ತೀನಿ ಕೇಳಿ, ಯಾಕಂದ್ರೆ ಅದಕ್ಕೂ ಬರ್ಸಕ್ ಆಗ್ತಾ ಇಲ್ಲ ಪಂಚಾಯತಿಂದ. ಈಗ ಎಲ್ಲರೂ ಸೇರಿ ಅದು ಗಾಡಿಗೂ ಅಷ್ಟೇ, ಡ್ರೈವರ್ ಖರ್ಚು ಎಷ್ಟು ಪ್ರತಿಯೊಂದು ಅದರಲ್ಲೇ ಬರ್ಸ್ಕೊ ಬರ್ಸ್ಕೊಬೇಕಾಗತ್ತೆ. ಮುಂದಿನ ತಿಂಗಳಲ್ಲಿ ಈಗ ಗ್ರಾಮ ಸಭೆ ಆದ ತಕ್ಷಣ ಮತ್ತೆಲ್ಲರಿಗೂ, ನಿಮ್ಗೊಬ್ರಿಗೆ ಅಂತಲ್ಲ, ಇಡೀ ಮಾಗುಂಡಿಯವರಿಗೆ ಎಲ್ಲೆಲ್ಲಿ ಕಸ ಹಾಕ್ತಾರೆ ಅವರಿಗೆ ಇಷ್ಟು ಅಂತ ಐವತ್ತು ರೂಪಾಯಿನ, ಇಪ್ಪತ್ತೈದು ರೂಪಾಯಿನ, ಹತ್ತು ರೂಪಾಯಿನ ಏನೋ ಪಂಚಾಯತ್ ಬರ್ಸಿ ಅದು ವ್ಯವಸ್ಥೆ ಮಾಡೋಕ್ಕೆ ರೆಡಿ ಮಾಡಿದ್ವಿ.
ಇಲ್ಲ ಇಲ್ಲ, ಅದು ಏನಾಗಿದೆ ಗೊತ್ತಾ, ಕಸದ್ದು ಘನತ್ಯಾಜ್ಯ ವಿಲೇವಾರಿ ಜವಾಬ್ದಾರಿ ಗ್ರಾಮ ಪಂಚಾಯತಿ ಅಂತ ಇದೆ.
ಬಕೆಟಿನ ದುಡ್ಡನ್ನು
ಹಾಂ.
ಸರ್ಕಾರ ಹೇಳಿರೋದು ಗ್ರಾಮ ಪಂಚಾಯತಿ ನಿರ್ವಹಣೆ ಮಾಡಬೇಕು, ನಿರ್ವಹಣೆ ಮಾತ್ರ.
ದುಡ್ಡು ಆಯ್ತಲ್ಲ ಹಂಗೆ ದೊಡ್ಡ ದುಡ್ಡು ಆಯ್ತಲ್ಲ
ಬಟ್ ಅದಕ್ಕೆ ಈಗ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ವಿಶೇಷವಾಗಿ ಏನ್ ನಡೀತಾ ಇದೆ ಅಂತಂದ್ರೆ, ನೀವೇನು ಟ್ಯಾಕ್ಸ್ ಕಟ್ತೀರಲ್ಲ, ಒಂದ್ ನಿಮಿಷ ಅಪ್ಪಿ,
ನಿಮ್ಮ ಮನೆಗೆ ಬಂದು ಸಾಕಾಗ್ತದೆ. ಹಾ.
ಕೇಳಿಸ್ಕ ಕೇಳಿಸ್ಕ ಕೇಳಿಸ್ಕ
ನಿಮ್ ವಿಚಾರಕ್ಕೆ ಬರ್ತಾ ಇರೋದು, ನೀವೇನು ಕಂದಾಯ ಕಟ್ತಾ ಇದ್ದೀರಿ ಅದೇ ದುಡ್ಡನ್ನೇ ಸಂಬಳ ಕೊಡ್ತಾ ಇದೀವಿ ನಾವು, ಗಾಡಿಗೆ ಪೆಟ್ರೋಲ್ ಹಾಕ್ತಾ ಇದೀವಿ.
ಸಂಬಳ ಕೊಡು.
ಬಟ್ ವಾಸ್ತವಾಂಶ ಏನಿರೋದು ಅಂತಂದ್ರೆ, ಇಲ್ಲಿ ಇದೆಯಲ್ಲ ಸ್ತ್ರೀ ಶಕ್ತಿ ಸಂಘಗಳು, ಅವ್ರ ಮುಖಾಂತರ ನಿರ್ವಹಣೆ ಮಾಡಿ ಅಂತ ಹೇಳಿರೋದು.
ಫೋನ್ ಮಾಡಿ ಫೋನ್ ಮಾಡಿ.
ಅವ್ರೇನ್ ಮಾಡ್ಬೇಕು, ಜನಗಳಿಗೆ ತಿಳುವಳಿಕೆ ಕೊಟ್ಟು ಜನಗಳಿಗೆ ತಿಳುವಳಿಕೆ ಕೊಟ್ಟು ಜನಗಳಿಂದ ದುಡ್ಡನ್ನು ವಸೂಲಿ ಮಾಡಿ ಆ ಕಸನ ವಿಲೇವಾರಿ ಮಾಡಬೇಕು ಅಂತ ಹೇಳ್ಕೊಂಡು ನಿಯಮ ಇರೋದು. ಬಟ್ ನಮ್ಮಲ್ಲಿ ಏನಾಗ್ತಿದೆ, ಕಂದಾಯ ವಸೂಲಿ ದುಡ್ಡಲ್ಲಿ ಒಂದು ವರ್ಷಕ್ಕೆ ಕನಿಷ್ಠ ಪಕ್ಷ ಎರಡು ಲಕ್ಷ ರೂಪಾಯಿ ಖರ್ಚಾಗ್ತದೆ.
ಕಂದಾಯ ವಸೂಲಲ್ಲೇ
ಕಂದಾಯ ವಸೂಲಿ ಎರಡು ಲಕ್ಷ, ಈಗ ಆಗ್ತಾ ಇರೋದು ಏಳು ಲಕ್ಷ ರೂಪಾಯಿ ಕಂದಾಯ, ಅದ್ರಲ್ಲಿ ಇಪ್ಪತ್ತೈದು percent S C S T ಖರ್ಚು ಮಾಡಬೇಕು, ಉಳಿದಿದ್ದ ಎರಡು ಲಕ್ಷ ರೂಪಾಯಿ ಇವ್ರಿಗೆ ಖರ್ಚು ಮಾಡಬೇಕು, ಪಂಚಾಯತಿನ ಮೇಂಟೈನ್ ಮಾಡಬೇಕು. ಇದು ನಮ್ಮ ಅವಸ್ಥೆ.
ಸೊ ಇವಾಗ ವಾರದಲ್ಲಿ
ನಿಗದಿ ಮಾಡಿ ಆ ಗಾಡಿ ಬರುತ್ತೆ ಬಿಡಿ,
ಅದು ಬರ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಏನ್ ಆಕ್ಷನ್ ತಗೊಳ್ತೀರಾ?
ಖಂಡಿತ ಬಂದೇ ಬರುತ್ತೆ.
ಇಲ್ಲ ಇಲ್ಲ, ಗ್ರಾಮ ಪಂಚಾಯತ್ ಗಮನಕ್ಕೆ ತಾನೆ.
ಯಾಕಂದ್ರೆ ಹೋದ್ಸಲ ನಾವು ಕಂಪ್ಲೇಂಟ್ ಮಾಡಿದ್ವಿ, ಬರ್ಲಿಲ್ಲ.
ಈಗ ಡೈಲಿ ಐವತ್ತು ರೂಪಾಯಿನಾ? ಡೈಲಿ ಐವತ್ತು ಒಂದು ಡೈಲಿ ಐವತ್ತು ರೂಪಾಯಿ.
ಇಲ್ಲ, ತಿಂಗಳಿಗೆ ಒಂದ್ಸಲ.
ಡೈಲಿ ಐವತ್ತು ತಿಂಗಳಿಗೆ
ಈ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅನ್ವಯ
ಹಾ,
ತಿಂಗಳಿಗೆ ಅದಕ್ಕೆ
ತಿಂಗಳಿಗೆ ಮೂವತ್ತು ರೂಪಾಯಿ.
ಈ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅನ್ವಯ ಆಗುತ್ತೆ.
ಇಪ್ಪತ್ತ ಮೂವತ್ತು ರೂಪಾಯಿ ಫಿಕ್ಸ್ ಮಾಡ್ತಾರಲ್ಲ, ಯಾಕಂದ್ರೆ ಅವರಿಗೆ ಸಂಬಳ ಕೊಡ್ಬೇಕು.
ಅಂಗಡಿಗಳಿಗೆ ಮಾತ್ರ ಜಾಸ್ತಿ.
ಹಾ,
ಯಾಕೆ ಹೇಳ್ದೆ ಅಂತಂದ್ರೆ, ಇದೇ ತರ ನಾವು ಜಂಟಿ ಅರಣ್ಯ ಮಾಡಿದಾಗಲೂ ಅಷ್ಟೇ, ಜಂಟಿ ಅರಣ್ಯ ಮಾಡಿ ಅಕೇಶ ನಟ್ಟಾಗೆ ಅದು ಮೂವತ್ತು ಪರ್ಸೆಂಟ್ ಪಂಚಾಯತ್ಗೆ, ಐವತ್ತು ಪರ್ಸೆಂಟ್ಗೆ ಐವತ್ತು ಪರ್ಸೆಂಟ್ ಫಾರೆಸ್ಟ್ರಿಗೆ ಅಂತ ಮಾಡಿದ್ದು.
ಅದೇ ಹೇಳಿದ್ದು,
ಅಕೇಶ್ ನಟ್ಟು, ಅಕೇಶಲ್ಲಿ ಯಾವ ದನ ದನಗಳು ಇದಕ್ಕೆ ಗೋಮಾಳ ಜಾಗಕ್ಕೆ ಅಕೇಶ ನಟ್ಟಿದ್ದಾರೆ.
ಅದೇ ಆ ಸಮಿತಿ ಏನಾಗಿರುತ್ತೆ
ಅಕೇಶ ದಡಿಗಡಿ ದನಗಳು ಯಾವ ಮೇಯಕ್ಕೆ ಬರಲ್ಲ.
ಆಕಾಶದ ಆಕಾಶ ನಟ್ಟು ಎಲೆ ಬಿದ್ದರೆ ಅಲ್ಲಿ ಹೂವು ಇದು ಬರಲ್ಲ. ಆಕಾಶ ಕಡ್ತಲೆ ಮಾಡಿ ತಾಣೋದಾರೆ ತಾಂಡೋಗಿದ್ದಾರೆ. ಆಕಾಶ ತಾಣೋದ್ರು ಅವ್ರೇನು ನಮಗೆ ನಮ್ಮ ಗ್ರಾಮ ಪಂಚಾಯತಿಗೆ ಇವತ್ತಿನವರೆಗೆ ಒಂದು ರೂಪಾಯಿ ಬಂದಿಲ್ಲ. ಅಲ್ಲಿ ಸೌದೆ ಕಡೆಗೆ ಹೋದ್ರೇನೆ ಇದು ಮಾಡಿಸ್ತಾರೆ.
ಅಲ್ಲ, ನಮ್ಮ ಗ್ರಾಮ ಪಂಚಾಯತ್ ಹೆಂಗೆ ನಡೆದಿದೆ ಅಂತಂದ್ರೆ, ನಮ್ಗೇನು ಒಂದು ಸ್ವಲ್ಪ ದಾಖಲೆಗಳನ್ನ ನೋಡಿ ಇಟ್ಕೊಂಡಿದ್ದೀನಿ ನಾನು.
ಅದಕ್ಕೆ ಎಲ್ಲವನ್ನೂ ಅವರಿಗೆ ಬಿಟ್ಕೊಟ್ರೆ ಈಗ ನೋಡಿ, ನೀವು ಸೆಕ್ಷನ್ ಫೋರ್ ಆಯ್ತು, ಸೆಕ್ಷನ್ ಸೆವೆಂಟೀನ್ ಆಗಿತ್ತು, ಸೆಕ್ಷನ್ ಫೋರ್ ಮಾಡಿದ್ರು.
ನೀವೇನ್ ಹೇಳಿದ್ರಿ, ಐದು ಎಕರೆಗೆ ಬಂದು ಬೋರ್ಡ್ ಹಾಕಿದ್ರು, ಆರತಿ ಕೃಷ್ಣ ಬಂದ್ರು, ಎಂ ಎಲ್ ಎ ಅವರು ಬಂದ್ರು ಅಂತ ಹೇಳಿ ಬ್ಲೇಮ್ ಮಾಡಿ ಮಾತಾಡಿದ್ರಿ.
ಇನ್ನು ನಾಳೆ ನೀವು ನಮ್ಗೆ ಗೊತ್ತಿಲ್ಲ ಅಂತೀರಿ.
ನಾ ಹೇಳ್ತಾ ಇದ್ದೀನಿ, ಜಿಲ್ಲಾಧಿಕಾರಿಗಳು ಕೊಟ್ಟಿರುವಂತಹ ಹಕ್ಕುಪತ್ರ ನಮ್ಮ ಹತ್ರ ಇದೆ, ಗ್ರಾಮ ಪಂಚಾಯತಿ ಆಶ್ರಯ ನಿವೇಶನ ಅಂತ ಹೇಳಿ ಪಹಣಿ ನಮ್ಮ ಹೆಸರಲ್ಲಿದೆ. ಅರ್ಥ ಆಯ್ತಾ? ಅದೇ ಕಡತದಲ್ಲಿ ಈ ಸೆಕ್ಷನ್ ಇದಕ್ಕೆ ಫೋರಿಗೆ ಸೇರಿದೆ ಅಂತ ಹೇಳಿ ಸ್ಕೆಚ್ ಅಲ್ಲಿ ನಮೂದು ಮಾಡಿರೋದಕ್ಕೆ ವಿಲೇಜ್ ಅಕೌಂಟೆಂಟು, ತಹಸೀಲ್ದಾರರು, ರೇಂಜರು ಸೈನ್ ಹಾಕಿರೋದು ಅಲ್ಲಿದೆ. ನಾನೂರ ಹದಿಮೂರು ಮರಗಳ ಪಟ್ಟಿನೂ ಕೂಡ ಅಲ್ಲಿದೆ. ಮರ ಕಡತಲಿಕ್ಕೆ ಅವಕಾಶ ಇಲ್ಲ ಅನ್ನೋದನ್ನು ಕೂಡ ಫೈಲಲ್ಲಿ ಬರೆದಿದ್ದಾರೆ. ಯಾಕೆ ನೋಡಿಲ್ಲ ಇದನ್ನ?
ಸರ್, ಅದು ಸೆಕ್ಷನ್ ನೀವು ಸೆವೆಂಟೀನ್ ಅಂತ ಸೆಕ್ಷನ್ ಫೋರ್ ಆಗಿದೆ ಅಂದ್ರಲ್ಲ, ಅದು ಸರ್ವೆ ನಂಬರ್ ಎಷ್ಟು?
ಯಾಕೆ ನೋಡಿಲ್ಲ? ಇದನ್ನ ಯಾರು ಪ್ರಶ್ನೆ ಮಾಡಿಲ್ಲ ಯಾಕೆ?
ಸೆಕ್ಷನ್ ಫೋರ್ ಆಗಿರೋದು ಅದು ಈ ಸರ್ವೆ ನಂಬರ್ ಎಷ್ಟು?
ಯಾವುದು ನಮ್ ಈಗ ನಮ್ದು ನಲವತ್ಮೂರನೇ ಸರ್ವೆ ನಂಬರ್, ನಲವತ್ತೇಳನೇ ಸರ್ವೆ ನಲವತ್ತೇಳನೇ ಸರ್ವೆ ನಂಬರು ಸೆಕ್ಷನ್ ಫೋರ್ ಆಗಿದೆ ಅನ್ನೋದಕ್ಕೆ ದಾಖಲೆ ಸಮೇತ ನಾನು ಕೊಡಬಲ್ಲೆ.
ಒಂದು ನಿಮಿಷ, ಒಂದು ನಿಮಿಷ. ಹಾ ಹಾ ನಲ್ವತ್ತೇಳು
ನಲವತ್ತೇಳು ನಮ್ಗೇನು ಸರ್ ಸರ್ವೆ ನಂಬರ್ ಎಷ್ಟು?
ರವೀಣ, ಓಯ್ ರವೀಣ,
ನಲ್ವತ್ತೇಳು ಸೆಕ್ಷನ್ ಫೋರ್ ಆಗ್ಲಿಕ್ಕೆ ಅದು ಪಕ್ಕ ಮಾಲ್ಗೋಡ್ ಎಸ್ಟೇಟ್ನವ್ರದ್ದು ಹದಿನೆಂಟುನೂರು ಎಕರೆ.
ಅಯ್ಯ, ನಾನೇ ಹೇಳಿರೋ ಕತೆ ನಮ್ಗೇನು ವಾಪಸ್ ಹೇಳ್ಬೇಡದು ಅದು ಅದರಲ್ಲಿ ಇತ್ತು ಅದು.
ಹಾ ಅದು ಪಕ್ಕ ಸಿ ಎಸ್ ಸಿ ಕಾಪಿ ಸೇರಿಸಿ ಅದು ಅದು ಹೆಂಗೆ ಸೆಕ್ಷನ್ ಫೋರ್ ಆಗುತ್ತೆ ಅದು?
ಹಾ, ನಮ್ಮ ಹತ್ರ ಇದೆಯಲ್ಲ, ನಾನೆಲ್ಲ ಇದಾಕ್ಲೆ ತಂದು ಕೊಟ್ಟಿದ್ದೀನಲ್ಲ, ನಾವು ತಂದಿಟ್ಟಿದ್ದೀವಲ್ಲ.
ಎಲ್ಲ ಡೀಟೇಲ್ಸ್ ಇದೆ,
ಸೆಕ್ಷನ್ ಅದು ಕಾಪಿ ಸೇರಿಸಿ ಇರೋದಕ್ಕೆ ಹದಿನೆಂಟುನೂರು ಎಕರೆ ಕಾಪಿ ಸೇರಿಸಿ ಇರೋದಕ್ಕೆ ಅದನ್ನ ಇದಕ್ಕೆ ಅಂತ ಮಾಡಿರೋದು.
ಅದ್ರ ಬಗ್ಗೆ ಬಹಳಷ್ಟು ಚರ್ಚೆ ಆಗಿ ಅದನ್ನೇ A C A C ಆಫೀಸಲ್ಲಿ ಕೂಡ ಆ ಒಂದು
Section four section seventeen ನಲವತ್ಮೂರು ಸರ್ವೆ ನಂಬರ್ ಮಾಡಿದ್ದಾರೆ. ನಲವತ್ಮೂರು ಸರ್ವೆ ಓಕೆ. ಇದು ಹದಿನೆಂಟು ಎಕರೆ ಅವರು ಮಾಲ್ಗೋಡ್ ಎಸ್ಟೇಟ್ನವ್ರದ್ದು ಎಸ್ಟೇಟ್
ಏನು
ಈಗ
ಸಂಬಂಧಪಟ್ಟಿದ್ದು.
ಈಗ ರವಿ, ನಾನು ಹೇಳ ಪೂರ್ತಿ ಸ್ಟೋರಿ ಹೇಳ,
ಈಗ ಈಗ
ಹಾಗೆ ಅದಕ್ಕೆ ಈಗ ನೋಡಿ, ಕಮಿಟಿಗಳನ್ನ ಬಿಟ್ಟಿದ್ರಿಂದ ಇವೆಲ್ಲ ಕಮಿಟಿಗಳನ್ನ ಬಿಟ್ಟು ಸಾರ್ವಜನಿಕರಿಲ್ದಲೆ ಬರೀ ಮೆಂಬರ್ಗಳದ್ದೇ
ಇನ್ನೊಂದ್ಸರಿ ಹೇಳ್ತೀನಿ, ಇನ್ನೊಂದ್ಸರಿ ಹೇಳ್ತೀನಿ, ಇನ್ನೊಂದ್ಸರಿ ಹೇಳ್ತೀನಿ. ಇದು ಕುಮಾರ್, ನೀವು ಅರ್ಥ ಮಾಡ್ಕೊಳ್ಳಿ.
ಈಗ ಈಗ ಒಂದ್ ಕೆಲಸ ಮಾಡೋಣ, ಈಗ ಇದೆಲ್ಲ ಆಗ್ಲಿ, ನಮ್ಮ ಅಧ್ಯಕ್ಷರ ಲೆವೆಲ್ ಒಂದು ನಿಯೋಗ ಹೋಗೋಣ ಎಮ್ ಎಲ್ ಎ ಮನೆಗೆ.
ಆಗಿದ್ರಿಂದ ಇದೆಲ್ಲ ಮುಚ್ಚೋಗ್ತಾ ಇದೆ.
ಬನ್ನಿ ಎಲ್ಲ ಬನ್ನಿ.
ಏನಕ್ಕೆಲ್ಲ ಆದ್ಮೇಲೆ ಮತ್ತೆ ಹೋಗಿ ಆಯ್ತಾಯ್ತು.
ಏ ಮಾತಲ್ಲ, ನಾನು ಹೇಳೋದು ಕೇಳ್ಕೊಳ್ಳಿ, ಮತ್ತೆ ನೀವು ಮಾತಾಡಿ. ಬರೀ ನೀವೇ ಮಾತಾಡೋದಲ್ಲ, ನಾವು ಮಾತಾಡಕ್ಕೆ ಬಿಡ್ತೀರಾ? ಎಲ್ಲ ನಿಯೋಗ ಹೋಗೋಣ ಒಂದ್ ದಿವಸ ಎಮ್ ಎಲ್ ಎ ಮನೆಗೆ. ಸ್ವಾಮಿ, ನಮ್ಮ ಪರಿಸ್ಥಿತಿ ಹಿಂಗಿದೆ, ನಮ್ಗೆ ಏನಾದ್ರು ಮಾಡಿ ಅಂತ ಹೋಗೋಣ, ಎಲ್ಲ ಹೋಗೋಣ ಒಂದ್ ದಿವಸ.
ಈಗ ನಲವತ್ಮೂರು ಸರ್ವೆ ನಂಬರ್ ಏನಿದೆ, ನಲವತ್ತೇಳು ಎಷ್ಟು ಮರ್ತೋಯ್ತು ನಮ್ಗೆ ಮಾತಾಡ್ತಾ ನಲವತ್ತು ಹಾ ಸರ್ವೆ
ಏನ
ನಲವತ್ತೆಂಟು ನಲವತ್ತೇಳು ಅಂತ
ನಂಬರ್ ನಲವತ್ತೆಂಟು. ಒಂದು ನಿಮಿಷ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತನೇ ಇಸ್ವಿಯಲ್ಲಿ ರೋಷನ್ ಬೇಗ್ ಅನ್ನೋರಿಗೆ ಸ್ಯಾಂಕ್ಷನ್ ಆಗಿತ್ತು ಹದಿನೆಂಟು ಎಕರೆ ಮೂವತ್ತು ಗುಂಟೆ. ಅರ್ಥ ಆಯ್ತಾ? ಆ ಕಾಲದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಏನಿತ್ತು ಅಂತಂದ್ರೆ, ಒಂದು ಜಾಗ ಸ್ಯಾಂಕ್ಷನ್ ಮಾಡೋರು ಯಾರೋ ಜಿಲ್ಲಾ ಕಲೆಕ್ಟರ್ ಅನ್ನೋರು ಇದ್ರು ಅವಾಗ. ಅದಾಗೋದು ಜಾಗ ಯಾವ್ದಂತ ಗೊತ್ತಿಲ್ಲ, ಒಟ್ಟು ಒಂದು ಸರ್ವೆ ನಂಬರ್ ಇತ್ತು ಆಗಿನ ಕಾಲದ ಸರ್ವೆ ಪ್ರಕಾರ. ಆವಾಗ ಈ ರೋಷನ್ ಬೇಗ್ ಅನ್ನೋರು ಏನ್ ಮಾಡಿದ್ರು ಅಂತಂದ್ರೆ, ಈಗ ಇರುವಂತ ಮಾಲ್ಗೋಡ್ ಎಸ್ಟೇಟ್ ಇದೆಯಲ್ಲ ಅಲ್ಲಿ ಹೋಗಿ ಬೇಲಿ ಹಾಕಿದ್ರು. ಅರ್ಥ ಆಯ್ತಾ? ಅರ್ಥ ಆಯ್ತಾ? ಆವಾಗ ಸರ್ವೆ ನಂಬರ್ ನಲವತ್ತೆಂಟು ಕಾಫಿ ಪ್ಲಾಂಟೇಶನ್ ಅಂತ ಉಳ್ಕೊಂಡು.
ಹೌದು,
ಅರ್ಥ ಆಯ್ತಾ? ಈ ಹದಿನೆಂಟು ಎಕರೆ ಮೂವತ್ತು ಎಕರೆ ಮೂವತ್ತು ಗುಂಟೆ ಜಾಗನ ಅವರಿಗೆ ಅಲ್ಲಿ ಬದಲಿ ಕೊಟ್ಟರು.
ಮೂವತ್ತು ಗುಂಟೆ.
ಅದಕ್ಕೆ ಮ್ಯುಟೇಷನ್ ಇದೆ, ಆರ್ ಆರ್ ಇಂಡೆಕ್ಸ್ ಇದೆ. ಹೌದಾ? ಸರಿನಾ? ಇದೆ. ಇದು ಕಾಫಿ ಪ್ಲಾಂಟೇಶನ್ ಅಂತಲೇ ಬಂತು, ಪಾಣಿಯಲ್ಲಿ ಬಂತು. ಈಗ ನಮ್ಮ ಹತ್ರ ದಾಖಲೆ ಇದೆ. ಬರ್ತಾ ಬರ್ತಾ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಸೆಕ್ಷನ್ ಫೋರ್ ಅಂತ ಹೇಳಿ ಬಂದು ಅರಣ್ಯ ಇಲಾಖೆಗೆ ಸರ್ಕಾರ ವರ್ಗಾವಣೆ ಮಾಡಿತು. ಆವಾಗ ಅವರು ನೆಡುತೋಪು ಅಂತೇಳಿ ಮಾಡಿದ್ರು.
ಹ್ಞೂ ಎರಡು ತಪ್ಪು ಮಾಡಿದ್ರು.
ಅಲ್ಲಿ ನೆಡುತೋಪು ಅಂತ ಮಾಡಿದ್ರು. ಆ ನೆಡುತೋಪು ಮಾಡಿರೋದನ್ನ ನೋಡಿದ್ರು ನೋಡದೇ ಇದ್ರು ಅಂಥದ್ದು ಆಯಿತು ಗೊತ್ತಿಲ್ಲ ನಮ್ಗೆ, ಯಾವಾಗ ನಾವು ಇರಲಿಲ್ಲ, ನಮ್ಮ ದಾಖಲೆ ನಾವು ನೋಡಿಲ್ಲ.
ಹ್ಞೂ
ಆ ಟೈಮಲ್ಲಿ ಏನಾಯಿತು, ಇದಕ್ಕೆ ಐದು ಎಕರೆ ಜಾಗನ ನೂರ ಇಪ್ಪತ್ತೇಳು ಜನ ನಿವೇಶನ ರೈತರು ಮಾಗುಂಡಿ ಪಂಚಾಯತಿಲಿ ಇದ್ದಾರೆ ಅಂತೇಳಿ ಗ್ರಾಮ ಪಂಚಾಯತಿ ರೆಸಲ್ಯೂಷನ್ ಮಾಡಿಬಿಟ್ಟು ಸರ್ಕಾರಕ್ಕೆ ಪ್ರಸ್ತಾವನೆ ಹೋಯಿತು. ಆ ಸರ್ಕಾರದ ಮುಖಾಂತರದಲ್ಲಿ ಇಲ್ಲಿ ಐದು ಎಕರೆ ಜಮೀನನ್ನು ಜಿಲ್ಲಾಧಿಕಾರಿಗಳು ಸ್ಯಾಂಕ್ಷನ್ ಮಾಡಿದ್ರು. ಪಾಣಿನೂ ಬಂತು, ಫೈಲು ಇದೆ. ಫೈಲ್ ಆದಮೇಲೆ ಏನಾಯಿತು, ಅದರಲ್ಲಿ ಆ ಫೈಲಲ್ಲಿ ನಾವು ಓಪನ್ ಮಾಡಿ ನಾವು ಅದ್ರ ಪ್ರಯತ್ನ ಪಡಲಿಕ್ಕೆ ಅಂತ ಮೊದಲನೇ ಫೈಲನ್ನು ಎತ್ತಿದಾಗ ಅಲ್ಲಿ ಇದು ಯಾವುದೇ ಮರ ಕಡತಲಿಕ್ಕೆ ಅವಕಾಶ ಇಲ್ಲ, ಇದು ನಮೂನೆ ಇದು ಅಧಿಸೂಚನೆ ನಾಲ್ಕರಲ್ಲಿ ಸೇರಿದ ಜಮೀನಾಗಿರುತ್ತೆ ಅಂತೇಳಿ ಬಂದಿದೆ. ಅಲ್ಲಿಂದ ಅದು ಅರಣ್ಯ ಇಲಾಖೆಗೆ ಹೋಯಿತು. ಅಲ್ಲಿಂದ ಇಲ್ಲಿವರೆಗೂ ಅರಣ್ಯ ಇಲಾಖೆಯಲ್ಲೇ ಇದೆ. ಬಟ್ ಆದರೆ ಮೂಲ ಪಾಣಿಯಲ್ಲಿ ಕಾಫಿ ಪ್ಲಾಂಟೇಶನ್ ಅಂತಲೇ ಇದೆ.
ಅಲ್ಲ, ಅದೇ ಪಾಣಿಯಲ್ಲಿ ಕಾಫಿ ಪ್ಲಾಂಟೇಶನ್ ಅಂತಾನೆ ಬರ್ತಾ ಇದೆ.
ಅದನ್ನೇ ಹೇಳ್ತಾ ಇರೋದಲ್ಲ,
ನಾವು ಅದಕ್ಕೆ ಹೇಳುದು ಅದ್ರ ಬದಲಿಗೆ ಜಾಗ ಮಾಡಿ ಅಂತೇಳಿ ಮೊದಲಿನ ಅಧ್ಯಕ್ಷರಿದ್ದಾಗೆ ಹೇಳಿ ನಾವು ಬದಲಿಗೆ ಜಾಗ ಮಾಡಿದ್ವಿ. ಇಲ್ಲೇ ಗದ್ದೆ ನಾಗಭೂಷಣ್ ಭಟ್ರದಕ್ಕೆ ನಾಲ್ಕು ಎಕರೆ ಅವ್ರದ್ದು ಇಲ್ಲಿತ್ತು, ಅದನ್ನ ಸೈಡಿಗೆ ಕೊಟ್ಟು ಅದನ್ನ ಅವರಿಗೆ ನಾಗಭೂಷಣ್ ಭಟ್ರಿಗೆ ಮಾಡೋದು ಅಂತೇಳಿ ಅದೆಲ್ಲ ಅದೆಲ್ಲ ಮಾತಾಡಿದ್ವಿ.
ಅದೇ ದಾಖಲೆ ಇರಲಿಲ್ಲ.
ಇವ್ರು ಏನು ಗೊತ್ತಾ, ಮೊದಲಿನ ಪಂಚಾಯತ್ಗಾರು ಇದೇ ತರ ಅಧ್ಯಕ್ಷರ ಅಧ್ಯಕ್ಷರು ನಾನಾ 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 ಅಂತ ಹೋಗಿ ಅದು ಐದು ವರ್ಷ ನಿಂತೋಗಿತ್ತು.
ಇದು ನಾನಾ ನೀನ ಅಲ್ಲ, ಇದು ಕಷ್ಟ ಇದೆ.
ಇಲ್ಲ ಅಂದ್ರೆ ಅವನಿಗೆ ಅಲ್ಲಿ ತೋರಿಸಿ ಜಾಗನ, ಅವನಿಗೆ ಅಲ್ಲಿ ತೋಟ ಮಾಡಕ್ಕೆ ಹೇಳಿ, ಅವ್ನು ಕಾಫಿ ಅಲ್ಲಿ ತೋಟ ಮಾಡಿಸಿ ಅವ್ನು ಇಲ್ಲಿ ಮಾಡೋಣ ಅಂತ ನಾವು ಮಾತಾಡಿದ್ವಿ ಆ ಪದ್ಧತಿ.
ನನಗೆ ನೀರಿಲ್ಲ. ಯಾವಾಗ ಮೀಟಿಂಗ್ ಆಗ್ತದೆ ಅಂತ ಹಿಂದಿನ ಚರ್ಚೆನ
ಇಲ್ಲ ಅಂದ್ರೆ ಅದರಲ್ಲಿ ಸೈಟ್ ಎಲ್ಲ.
ಮಂಜು ಬರುವಂತ ಸವಲತ್ತುಗಳು ನಿಮ್ಮ ಎಷ್ಟು ಕಮ್ಯುನಿಕೇಶನ್ ನಮ್ಮೊಟ್ಟಿಗೆ ಇರುತ್ತೋ ಆ ಪ್ರಕಾರದಲ್ಲಿ ನಾವು ಮಾಡಲಿಕ್ಕೆ ಬದ್ಧರಾಗಿರ್ತೀವಿ. ಒಂದು, ನಮ್ಮ ಅವಧಿ ಮುಗಿಯೋದ್ರೊಳಗೆ ನಾವು ಈಗ ಒಬ್ಬರು ಸತೀಶ್ ಅಣ್ಣ ಒಬ್ಬರು ಬಂದು ನಾವು ಯಾವ ಪಾರ್ಟಿ ಪಕ್ಷ ಇಲ್ಲದೇನೆ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಮಾಲ್ಗೋಡಿಗೆ ಸಂಬಂಧಪಟ್ಟಂತೆ ಎಂಬತ್ತು ಲಕ್ಷ ರೂಪಾಯಿದು ಅನುದಾನನ ಮಾನ್ಯ ಶಾಸಕರು ನಮ್ಗೆ ಕೊಟ್ಟಿದ್ದಾರೆ. ಆ ಒಂದು ನೀರಿನ ಯೋಜನೆನ ಪರಿಪೂರ್ಣವಾಗಿ ನಮ್ಮ ಅವಧಿ ಮುಗಿಯೋದ್ರೊಳಗೆ ಕಾಮಗಾರಿನ ಪೂರ್ಣವಾಗಿ ಕೊಡಿಸ್ತೀವಿ ಅಂತೇಳಿ ಭರವಸೆಯನ್ನು ಕೊಟ್ಟು, ಇನ್ನು ಉಳಿದಿದ್ದ ಕೆಲಸಗಳು ಮಾಮೂಲಿ ಬರ್ತಾ ಇರುತ್ತೆ. ಮನೆ ಬಂದರೆ ಮನೆ ಸರಿಯಾಗಿದ್ದವರಿಗೆ ಅಂದರೆ ಫಲಾನುಭವಿಗಳು ಈಗಾಗಲೇ ನಮ್ಮ ಹತ್ರ ಮನಸ್ಸಲ್ಲಿದೆ, ಕೊಡಬೇಕಾಗಿರೋರನ್ನ ಫಸ್ಟ್ ಕೊಟ್ಬಿಟ್ಟು ನೆಕ್ಸ್ಟು ಕೊಡಬೇಕಾಗಿರೋರು ಮತ್ತೆ ಕೊಡುವಂಥ ಪ್ರಯತ್ನನ ಮಾಡಿ ಮಾಡಿಕೊಡ್ತೀವಿ ಅಂತ ಹೇಳಿ ನೆಕ್ಸ್ಟು ಇನ್ನೇನಾದರೂ ಮಾತಾಡೋದಿದ್ದರೆ ಸಭೆ ಮುಗಿಸೋಣ ಅಂತೇಳಿ ಕೇಳ್ಕೊಳ್ತೀವಿ.
ಟ್ಯಾಂಕಿನ.
ಏನು ನಡೀತದೆ ಅದೇ ನಡೀತಾ ಇರೋದು. ಈ ಗ್ರಾಮ ಸಭೆ ಆಗಿರಲು ವಾರ್ಡ್ ಸಭೆ ಆಗಿರ್ಬೋದು ಎಲ್ಲ ನಡೀತಾ. ಆದರೆ ನಾನು ಹೇಳ್ತಾ ಇರೋದು ಏನು ಗೊತ್ತಾ, ಈಗ ಗ್ರಾಮ ಸಭೆನೇ ಆಗಬೇಕು ಅದಾಗಬೇಕು ಅಂತಲ್ಲ, ಗ್ರಾಮ ಪಂಚಾಯತಿ ಆಫೀಸ್ ಅಂತೂ ಮೆಂಬರ್ಗಳು ಅಲ್ಲಿ ಪಂಚಾಯತಿಯಲ್ಲಿ ಇಲ್ಲದೆ ಇದ್ರು ಕೂಡ, ಅಧ್ಯಕ್ಷರು ಇಲ್ಲದೆ ಇದ್ರು ಕೂಡ ಸ್ಟಾಫ್ ಅಂತೂ ಇದ್ದೇ ಇರುತ್ತೆ. ನಮ್ಮ ಪಿ ಡಿ ಅಂತೂ ಈಗ ಸದ್ಯಕ್ಕೆ ನಮ್ಮ ಅವಧಿ ಮುಗಿಯೋವರೆಗೆ ಇರಲಿ ಅಂತ ನಾವು ಬೇಡ್ತಿದೀವಿ. ಯಾಕೆಂದ್ರೆ ನಮಗೆ ಅವರಿಂದ ಬೆನಿಫಿಟ್ ಇದೆ ಅನ್ನೋ ಕಾರಣಕ್ಕಲ್ಲ, ಇದ್ದಿದ್ರಲ್ಲಿ ಸಾರ್ವಜನಿಕರು ಸ್ಪಂದಿಸ್ತಾರೆ ಅಂತ ನಮ್ದಂತೂ ಭಾವನೆ ಇದೆ, ಹಾಗಾಗಿ ಇಟ್ಕೊಂಡಿದ್ದೀವಿ. ಇಲ್ಲ ನಾವು ಕಳಿಸ್ಕೊಡುವಂಥ ಅದಕ್ಕೆ ನಿಮ್ಮ ನಿಮ್ಮ ಸಮಸ್ಯೆಗಳಿದ್ದಾಗ ನಾವಿರ್ಲಿ ಇಲ್ದೇನೆ ಇರಲಿ ಹೋಗ್ಬೋದು ಧಾರಾಳವಾಗಿ, ಸ್ಪಂದಿಸ್ತಾರೆ. ಅರ್ಜಿ ಕೊಡಿ ಅಥವಾ ಡೈರೆಕ್ಟಾಗಿ ಮಾತಾಡಿ ಬನ್ನಿ, ಏನಾದರೂ ಇದ್ರೆ ಬರ್ಸಿ ಬನ್ನಿ, ಈ ಥರ ಮಾಡಿ. ನಿಮ್ಗೆ ಗೊತ್ತಿಲ್ಲದ್ರೆ ಇನ್ನೊಬ್ಬರ ಹತ್ರ. ಈಗ ಮನೆ ನೀವು ಕೇಳಿದ್ರಿ, ಇದು ವಿಶೇಷವಾಗಿ ಕೇಳುವಂಥದ್ದು, ಅದೇನು ನಮಗೇನು ಬೇಜಾರಾಗುವಂಥ ವಿಚಾರ ಅಲ್ಲ. ಯಾಕಂದ್ರೆ ನಿಮ್ಮ ಹೊಟ್ಟೆವ್ರಿ ನಿಮಗೆ ಅಲ್ವಾ, ನಮ್ಮ ಸಂಕಟ ನಮಗಿದೆ, ಯಾಕಂದ್ರೆ ನಾವು ಕೊಟ್ಟಿಲ್ಲ ಅನ್ನೋ ಸಂಕಟ ನಮಗೂ ಕೂಡ ಇದೆ. ಆಗ
ಒಬ್ಬೊಬ್ಬರಿಗೆ ಏನಾದ್ರು ಕೂಡ ಆಯ್ತಾ ಅಲಾಟ್ಮೆಂಟ್ ಕಟ್ಟೋದು ಹಿಂಗೆ ಒಳ್ಳೆ ಸೈಡ್.
ವೈಯಕ್ತಿಕ ನೋಡಿ ಆ ಥರದ್ದು ಬರಲ್ಲ.
ಇಲ್ಲ, ಬರ್ತಿಲ್ಲ.
ವೈಯಕ್ತಿಕ ಇರೋದು.
ಏನು ಕೊಟ್ಟಿಗೆಗಳನ್ನ ಕಟ್ಬೋದು, ಹಂದಿ ಗೂಡು ಕಟ್ಬೋದು.
ಅಲ್ಲ, ಈಗ ಯಾರಿಗಿಲ್ಲ ಸೈಡ್ ಗಿಡ ಕಟ್ಟಕ್ಕೆ.
ಅಲ್ಲ, ಅದು ಸಾರ್ವಜನಿಕ ಕೆಲಸ ನೀನ್ ಹೇಳಿದ್ದು.
ಬಾಕ್ಚೇರಿ ನಮ್ಮ ಊರಿಗೆ
ಈಗ ಈಗ ಜಮೀನಿದ್ದವರಿಗೆ ಕಟ್ಟಕ್ಕೆ ಸೈಡ್ ಇಲ್ಲ.
ಯಾವ್ದು? ಬಾಕ್ಚರಂಡಿ ಒಂದು ಪೂರ
ಎಲ್ಲಿಗೆ?
ಉದ್ದಿದ ಲೈನ್ ಏನಿಲ್ಲ.
ಕೆಳಗೆ ಅಲ್ಲ.
ಇಲ್ಲಿಂದನೂ ಇಲ್ಲಿಂದ ಫಸ್ಟ್ ಇಂದನೂ ಅಲ್ಲಿ ಕೆಳಗೆ.
ಅಲ್ಲ,
ಇವ್ರ ಮನೆ ಹತ್ರ ಎಲ್ಲ ನೋಡಿ, ಕೊಚ್ಚಿ ಗುಂಡಿ ಆಗಿಲ್ಲ.
ಅದು ಇದೆಯಲ್ಲ
ಇಲ್ಲ ಇಲ್ಲ. ಬೇಜಾರಾಗಿ ನಾವು ಇದು ಮಾಡ್ತಿದ್ದೇವೆ.
ನಾವೇನಾದ್ರೂ ಸ್ವಲ್ಪ ಏರಿಯಾದಲ್ಲಿ ಮಾತಾಡಿದ್ರೆ ಅದು ಅಭಿವೃದ್ಧಿ ಅಭಿವೃದ್ಧಿ ಪರವಾಗಿ ಮಾತಾಡಿದ್ದೀವಿ
ಇಲ್ಲಪ್ಪ, ಇಲ್ಲಪ್ಪ, ಇಲ್ಲ.
ನಾವು ಅಭಿವೃದ್ಧಿ ನಮ್ಮ ಮತ್ತೆ ಎಲ್ಲೇ ಹೋಗ್ಲಿ, ಯಾವ ಸಭೆಯಲ್ಲಿ
ಬಿಟ್ರೆ ಬೇರೆ ವಿಷಯದಲ್ಲಿ ಏನಿಲ್ಲ. ನೀವು ಟಾರ್ಗೆಟ್
ಜೊತೆಯಲ್ಲಿ ನಮ್ದೊಂದು ಕಿವಿ ಮಾತಿದೆ.
ನಮ್ದು ಯಾವ ಸಭೆಯಲ್ಲಿ ಎಸ್ ಸಿ ಎಸ್ ಟಿಗೆ ಏನೂ ಇಲ್ಲ.
ಪಕ್ಷಾತೀತವಾಗಿದ್ದೀವಿ. ನಾವು ಪಕ್ಷಾತೀತವಾಗಿದ್ದೀವಿ. ನಾವು ಗ್ರಾಮ ಪಂಚಾಯತಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ. ಗ್ರಾಮ ಪಂಚಾಯತಿಯಾಗಿ ಇರುವಷ್ಟು ದಿವಸ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀವಿ.
ನೀವು ಪ್ರಾಮಾಣಿಕವಾಗಿ ಇನ್ನೂ ಸ್ವಲ್ಪ ಪ್ರಾಮಾಣಿಕವಾಗಿ
ಎಲ್ಲ ಕೊಟ್ಟಿದ್ದೀವಿ.
ಆಯ್ತು, ಮಾಡ್ತೀವಿ.
ಎಸ್ ಸಿ ಎಸ್ ಟಿ.
ಅಲ್ಲಲ್ಲ, ಇನ್ನೂ ಇನ್ನೂ ಸ್ವಲ್ಪ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕು.
ಇಲ್ಲಿ ಮೆಂಬರ್ಗಳು ನಾವು ಅವ್ರ ಮೆಂಬರ್ಗಳು ಅವ್ರಿಗೇನು ಅವ್ರನ್ನ ಸುಮ್ಮನೆ ಮಾತಾಡಕ್ಕೆ ಬಿಡಲ್ಲ.
ಇಷ್ಟು ಸಾಕಲ್ಲ.
ಅದು ಡೈಲಾಗ್.
ಬೆಲ್ಟು ಸಾಮಾನ್ಯ ನಮ್ಮ ಮೆಂಬರ್ಗಳಿಗೆ ಸ್ವಲ್ಪ
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.